Hi, hello ಎಲ್ರಿಗೂ ನನ್ನ ಗಾಡೆಸ್ ಎನರ್ಜಿ ಚಾನೆಲ್ಗೆ ಸುಸ್ವಾಗತ. ನಾನು ನಿಮ್ಮ ಪ್ರೀತಿಯ ಸುನೈನಾ ಪಾಟೀಲ್. ಇವತ್ತಿನ ವಿಡಿಯೋದಲ್ಲಿ ನನಗೆ ನೀವು ಕೇಳಿದ್ರಿ ಪ್ಲೇಸಿಬೋ ಅಂದರೆ ಏನು, ಪ್ಲೇಸಿಬೋ ಎಫೆಕ್ಟ್ ಅಂದರೆ ಏನು ಅಂತ ತುಂಬ ಜನ ಕೇಳಿದ್ರಿ. ಸೊ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಪೂರ್ತಿಯಾಗಿ ಪ್ಲೇಸಿಬೋ ಅಂದರೆ ಏನು, ಪ್ಲೇಸಿಬೋ ಎಫೆಕ್ಟ್ ಅಂದರೆ ಏನು ಅಂತ ಪೂರ್ತಿಯಾಗಿ ವಿವರಣೆಯಾಗಿ ಇಲ್ಲಿ ನಾನು ಎಕ್ಸ್ಪ್ಲೇನ್ ಮಾಡ್ತೀನಿ. ನೀವೇನಾದರೂ ಹೊಸಬ್ರಾಗಿದ್ದರೆ, ನಾನು ನನ್ನ ಚಾನಲಲ್ಲಿ ಯಾವ ರೀತಿ ವಿಡಿಯೋಸ್ ಮಾಡ್ತೀನಿ ಅಂತ ನಿಮಗೆ ಗೊತ್ತಿಲ್ಲ ಅಂತ ಅಂದರೆ, ನಾನು ನನ್ನ ಚಾನಲಲ್ಲಿ ನಮ್ಮ ಅಜಾಗೃತ ಮನಸ್ಸಿನ ಶಕ್ತಿನ ಉಪಯೋಗಿಸ್ಕೊಂಡು ಹೇಗೆ ನಮ್ಮ ಕನಸನ್ನ ನನಸು ಮಾಡ್ಕೊಬೇಕು ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ನಿಮಗೇನಾದರೂ ಇಂಟ್ರೆಸ್ಟ್ ಇದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿ ಕಾಣಿಸ್ತಿರೋ ನೋಟಿಫಿಕೇಷನ್ ಬೆಲ್ನ ಆನ್ ಮಾಡ್ಕೊಳ್ಳಿ. ನಾನು ಯಾವುದೇ ರೀತಿ ಹೊಸ ವಿಡಿಯೋ ಮಾಡಿದ್ರು ಎಲ್ಲ ನಿಮ್ಮ ಮೊಬೈಲಿಗೆ ಬಂದು ನೋಟಿಫಿಕೇಷನ್ ತಲುಪತ್ತೆ. ಸೊ ದಯವಿಟ್ಟು ನನ್ನ ಚಾನಲ್ನ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಪ್ಲೀಸ್ ಈ ಚಾನಲ್ನ ಲೈಕ್ ಮಾಡೋದು ಮರಿಬೇಡಿ, because ನಿಮ್ಮ ಲೈಕ್ಸ್ ನನಗೆ ತುಂಬ ಇಂಪಾರ್ಟೆಂಟ್. ಪ್ಲೀಸ್ ವಿಡಿಯೋ ಕೊನೆ ತನಕ ನೋಡ್ತೀರಾ, ಲೈಕ್ ಮಾಡಲ್ಲ, ದಯವಿಟ್ಟು ಲೈಕ್ ಮಾಡಿ, ಓಕೆನಾ? ಮೊದಲನೇದಾಗಿ ನೆಕ್ಸ್ಟ್ ಬಂದುಬಿಟ್ಟು ನಾನು ರ್ಯಾಂಪೇಜ್ ವಿಡಿಯೋ ಮಾಡಿಲ್ಲ, ಅದ್ರ ಬಗ್ಗೆ ಹೇಳಬೇಕು. ರ್ಯಾಂಪೇಜ್ ವಿಡಿಯೋ ಮಾಡಿಲ್ಲ. ನೆಕ್ಸ್ಟ್ ಬಂದುಬಿಟ್ಟು SP rampage video ಮಾಡ್ತಿದ್ದೀನಿ. It's a requested video. ತುಂಬ ಜನ ನನಗೆ SP rampage video ಮಾಡಿ, SP rampage video ಮಾಡಿ ಅಂತ ಕೇಳ್ತಾ ಇದ್ದೀರಾ. ಸೊ ನಿಮಗೋಸ್ಕರ SP rampage video next ಬರುತ್ತೆ. ಸೊ ಈಗ ನಾನು ಪ್ಲೇಸಿಬೋ ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ತಿದ್ದೀನಿ, ಓಕೆನಾ? ಮೊದಲನೇದಾಗಿ ಪ್ಲೇಸಿಬೋ ಅಂದರೆ ಏನು ಅದ್ರ ಬಗ್ಗೆ, ಸೊ ಅದ್ರದ್ದು ಮೀನಿಂಗ್ ತಿಳ್ಕೊಳ್ಳಿ ಸ್ವಲ್ಪ. ಅದಾದಮೇಲೆ ನಿಮಗೆ ಪ್ಲೇಸಿಬೋ ಎಫೆಕ್ಟ್ ಬಗ್ಗೆ ನಾನು ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ನೋಡಿ, ಯೂಶ್ವಲಿ ಈ ಮಾನಸಿಕವಾಗಿ ಆರೋಗ್ಯ ಸರಿಗಿರಲ್ವಲ್ಲ, ಅಂಥ ಪೇಷಂಟ್ಸ್ಗೆ ಕೊಡುವಂತಹ ಪಿಲ್ನ ಪ್ಲೇಸಿಬೋ ಪಿಲ್ಸ್ ಅಂತ ಕರೀತಾರೆ, ಓಕೆನಾ? ಸೊ ಅಂದರೆ ಈಗ ಅವರು ಫಿಸಿಕಲಿ ಸ್ಟ್ರಾಂಗ್ ಇರ್ತಾರೆ, I mean I want to say ದೈಹಿಕವಾಗಿ ಅವರಿಗೆ ಯಾವುದೇ ರೀತಿ ಕಾಯಿಲೆ ಇರಲ್ಲ. ಆದರೆ ಮಾನಸಿಕವಾಗಿ ಅವರಿಗೊಂದು ಕಾಯಿಲೆ ಇರುತ್ತೆ. ಏನಂತ, ಅವ್ರಿಗೆ ಯಾವುದೋ ಒಂದು ಕಾಯಿಲೆ ಇದೆ ಅಂತ ಅಂದ್ಕೊಂಡಿರ್ತಾರೆ ಅವರಾಗಿ ಅವರು. ಫಾರ್ ಎಕ್ಸಾಂಪಲ್, ಅವರು ನಾವು ಫಿಸಿಯಾಲಜಿ ನೋಡಿದ್ರೆ, ಫಿಸಿಯಾಲಜಿ ಮೀನ್ಸ್ ಅವರ ಒಂದು ದೇಹನ ನೀವು ಫುಲ್ ಪರೀಕ್ಷೆ ಮಾಡಿ ನೋಡಿದ್ರೆ ಅವರಿಗೆ ಯಾವುದೇ ರೀತಿ ತೊಂದರೆ ಇರಲ್ಲ, ಅವ್ರು ಫುಲ್ ಆರೋಗ್ಯವಾಗಿರ್ತಾರೆ. ಆದರೆ ಅವ್ರಿಗೊಂದು ಕಾಯಿಲೆ ಇರುತ್ತೆ. ಅದೇನು ಕಾಯಿಲೆ ಅಂತ ಅಂದರೆ ನನಗಿರೋ ಬರೋ ಕಾಯಿಲೆ ಎಲ್ಲ ಇದೆ ಅಂತ ಅಂದ್ಕೊಳ್ಳೋ ಕಾಯಿಲೆ, ಅದು ಮಾನಸಿಕ ರೋಗ, ಓಕೆ? ಅದು ಮನಸ್ಸಿಗೆ ಸಂಬಂಧಪಟ್ಟಿರುವಂಥ ರೋಗ. ನೀವು ಅದನ್ನು ಅವರಿಗೆ ಏನೇ ತಿಳಿಸಿ ಹೇಳಿದ್ರು ಅವ್ರಿಗೆ ಅರ್ಥ ಆಗಲ್ಲ, ಓಕೆನಾ? ನಾವೇನು ಮಾಡಬೇಕಾಗುತ್ತೆ ಅಲ್ಟಿಮೇಟ್ಲಿ? ಸೊ ಈಗ ಒಬ್ಬರಿಗೆ ನಾವು ಹೇಳ್ಬೋದು, ತಿಳಿಸಿ ಹೇಳ್ಬೋದು, ಅರ್ಥ ಮಾಡಿಸೋದಾದರೆ ಲೈಕ್ ಅರ್ಥ ಮಾಡಿಸ್ಬೋದು. ಬಟ್ ಈಗ ಅವರಿಗೆ ಅರ್ಥ ಮಾಡ್ಕೊಳಕ್ಕಾಗಲಿಲ್ಲ ಅಂತ ಅಂದರೆ, ವಾದ ಮಾಡ್ತಿದ್ರೆ ಏನು ಮಾಡಬೇಕು? ಅವ್ರದ್ದೇ ರೂಟಿಗೆ ಹೋಗಿ ಅವ್ರನ್ನ ದಾರಿಗೆ ತರಬೇಕು. ಸೊ ಅದಕ್ಕೆ ಯೂಸ್ ಮಾಡುವಂತಹ ಪಿಲ್ ಪ್ಲೇಸಿಬೋ ಪಿಲ್. ಅಂದರೆ ಈಗ ನಾರ್ಮಲ್ ಆಗಿ ನಾವು ಮಾತ್ರೆಗಳನ್ನ ಏನಕ್ಕೆ ತೊಗೊತೀವಿ? ಸೊ ಮಾತ್ರೆಗಳನ್ನ ತೊಗೊಂಡಾದ್ಮೇಲೆ ಅದೇನು ಕಾರ್ಯ ಮಾಡುತ್ತೆ ನಮ್ಮ ದೇಹದಲ್ಲಿ? ಹೋಗಿ ನಮ್ಮ ದೇಹದಲ್ಲಿ ಒಂದಿಷ್ಟು ಕೆಮಿಕಲಿ ಚೇಂಜಸ್ನ ಮಾಡುತ್ತೆ, ಓಕೆನಾ? ಈಗ ಶೀತ ಆಗಿತ್ತು, ಜ್ವರ ಬಂದಿತ್ತು, ಸೊ ಅದಕ್ಕೆ ಏನು ಮಾಡಬೇಕು? ಸೊ ಟಾರ್ಗೆಟೆಡ್, ಓಕೆ, ಶೀತ ಆಗಿದೆ, ಸೊ ಇದಕ್ಕೆ ನಾನು ಏನು ಮಾಡಬೇಕು? ಸೊ ಆ ರೀತಿ ಏನೋ ಒಂದು ಕಾಯಿಲೆ ಇದೆ, ಸೊ ನಾನು ಹೋಗಿ ನನ್ನ ದೇಹದೊಳಗಡೆ ಏನು ಚೇಂಜ್ ಅಂದರೆ ದೇಹದೊಳಗಡೆ ಹೋಗಿ ಏನು ಚೇಂಜಸ್ ಮಾಡಬೇಕು, ಅದನ್ನು ಹೋಗಿ ಒಂದು ನಾರ್ಮಲ್ ಟ್ಯಾಬ್ಲೆಟ್ ಮಾಡುತ್ತೆ, ಓಕೆನಾ? ಬಟ್ ಆದರೆ ಈಗ ನೋಡಿ, ಫಾರ್ ಎಕ್ಸಾಂಪಲ್ ಒಬ್ಬ ಪೇಷಂಟ್ ಇದ್ದಾರೆ, ಒಂದು ರೋಗಿ ಇದ್ದಾರೆ, ಅವರು ಫಿಸಿಕಲಿ ಹೆಲ್ತಿ ಇದ್ದಾರೆ, ಅಂದರೆ ಅವರು ಆರೋಗ್ಯವಾಗಿದ್ದಾರೆ, ದೈಹಿಕವಾಗಿ ಅವ್ರಿಗೆ ಯಾವುದೇ ರೀತಿ ಕಾಯಿಲೆ ಇಲ್ಲ. ಬಟ್ ಮಾನಸಿಕವಾಗಿ ಅವ್ರು ತಿಳ್ಕೊಂಡಿದ್ದಾರೆ ನನಗೆ ಕ್ಯಾನ್ಸರ್ ಇದೆ ಅಥವಾ ನಾನು ಹಾರ್ಟ್ ಪೇಷಂಟ್ ಅಥವಾ ಏನೋ ಅಂದ್ಕೊಂಡಿದ್ದಾರೆ. ಬಟ್ ಅವ್ರಿಗೆ ರಿಯಲಿ ಆ ಥರ ಯಾವುದೂ ಕಾಯಿಲೆ ಇಲ್ಲ. ಈಗ ಅವ್ರಿಗೆ ನಾವೆಷ್ಟೇ ಅರ್ಥ ಮಾಡಿಸಿ ಹೇಳಿದ್ರು ಅವ್ರು ಅರ್ಥ ಮಾಡ್ಕೊಳಲ್ಲ. ಆದರೆ ಅವ್ರು ಇವಾಗ ನಂಬಿದ್ದಾರೆ ಅಂತ, ಈಗ ಅವ್ರಿಗೆ ಕ್ಯಾನ್ಸರ್ ಇದೆ ಅಂತ ಅವ್ರು ನಂಬಿದ್ದಾರೆ ಅಂತ ಹೋಗಿ ನಾವು ಅವ್ರಿಗೆ ಕ್ಯಾನ್ಸರ್ ಟ್ಯಾಬ್ಲೆಟ್ಸ್ನ ಕೊಡೋಕ್ಕಾಗಲ್ಲ, ಕ್ಯಾನ್ಸರ್ ಪೇಷಂಟ್ಸ್ ತೊಗೊಳೋ ಅಂಥ ಟ್ಯಾಬ್ಲೆಟ್ಸ್ನ ಕೊಡೋಕ್ಕಾಗಲ್ಲ. ಅದ್ರ ಬದಲು ಏನು ಮಾಡ್ತಾರೆ, ಸೊ ಈ ಡಾಕ್ಟರ್ಸ್ ಇರ್ತಾರಲ್ಲ, ಪ್ಲೇಸಿಬೋ ಪಿಲ್ಸ್ನ ಕೊಡ್ತಾರೆ. ಸೊ ಇದ್ರ ಕೆಲಸ ಏನಂತ ಅಂದರೆ, ಇದು ನಾರ್ಮಲಿ ನೋಡೋಕ್ಕೆ ಮಾತ್ರೆ ಥರನೇ ಇರುತ್ತೆ, ಬಟ್ ಅದ್ರ ಕೆಲಸ ಬಂದುಬಿಟ್ಟು ಏನೂ ಇಲ್ಲ ಬಾಡೀಲಿ. ಅದನ್ನು ತೊಗೊಂಡ್ರೆ ಅದೇನು ಕೆಲಸ ಮಾಡಲ್ಲ ನಿಮ್ಮ ಬಾಡಿಯಲ್ಲಿ, ಅರ್ಥ ಆಯ್ತಾ? ಈಗ ಮಾತ್ರೆ ತೊಗೊಂಡ್ರೆ ಒಂದು ಕೆಲಸ ಇರುತ್ತೆ, ಸ್ಪೆಸಿಫಿಕ್ಕಾಗಿ ನಾನು ಹೋಗಬೇಕು, ಈ ಒಂದು ಸೆಲ್ಸಿಗೆ ಹೋಗಬೇಕು, ಈ ರಿಸೆಪ್ಟರ್ಸ್ನ ಬ್ಲಾಕ್ ಮಾಡಬೇಕು, ಈ ಥರ ಮಾಡಬೇಕಂತ ಒಂದು ನಾರ್ಮಲಾಗಿ ಕೆಲಸ ಇರುತ್ತೆ ನಿಮ್ಮ ಮಾತ್ರೆ ಟ್ಯಾಬ್ಲೆಟ್ಸ್ಗಳಿಗಾದರೆ. ಬಟ್ ಈ ಪ್ಲೇಸಿಬೋ ಏನಿದೆಯಲ್ಲ, ಇದಕ್ಕೆ ಯಾವುದೇ ರೀತಿಯಾದಂಥ ಕಾರ್ಯ ಇರಲ್ಲ. ಸೊ ಸುಮ್ಮನೆ ತೊಗೊಳೋದು, ಓಕೆ. ಏನಕ್ಕೆ? ಅವರಿಗಿರುವಂಥ ಕಾಯಿಲೆ ಇದೆ ಅಂತ ಅವ್ರು ತಿಳ್ಕೊಂಡಿದ್ದಾರಲ್ಲ, ಅವರಿಗೆ ಸಮಾಧಾನ ಮಾಡೋದಕ್ಕೆ, ಅರ್ಥ ಆಯ್ತಾ? ಸೊ ಈ ಪ್ಲೇಸಿಬೋ ಪಿಲ್ಸ್ಗೆ ಇಂಥವ್ರಿಗೆ ಕೊಡ್ತಾರೆ, ಓಕೆನಾ? ಈ ಒಂದು ಪ್ಲೇಸಿಬೋ ಎಫೆಕ್ಟ್ ಮ್ಯಾನಿಫೆಸ್ಟೇಷನಲ್ಲಿ ತುಂಬ ಫೇಮಸ್ ಪ್ಲೇಸಿಬೋ ಎಫೆಕ್ಟ್ ಅಂತ. ಇದನ್ನು ಯಾಕೆ ಟರ್ಮ್ ಪ್ಲೇಸಿಬೋ ಅನ್ನೋ ಟರ್ಮ್ ಯಾಕೆ ಯೂಸ್ ಮಾಡ್ತಾರೆ ಅಂದರೆ, ಲಿಟ್ರಲಿ ಇದರ ಅರ್ಥ ಇದೆ, ಓಕೆನಾ? ಅಲ್ಲಿ ಅವರಿಗೆ ಆ ಟ್ಯಾಬ್ಲೆಟ್ಸ್ ಕ್ಯೂರ್ ಮಾಡುತ್ತಾ ಆ ಪೇಷಂಟ್ಸ್ಗೆ? ನೋ. ಬಟ್ ಅವರಿಗೆ ಅಲ್ಲೊಂದು ಥಾಟ್, ಬಿಲೀಫ್ ಇರುತ್ತೆ, ಏನು ಈ ಟ್ಯಾಬ್ಲೆಟ್ ತೊಗೊಂಡ್ರೆ ನನಗಿರೋ ಕಾಯಿಲೆ ಸರಿ ಹೋಗುತ್ತೆ ಅಂತ. ಆ ಟ್ಯಾಬ್ಲೆಟ್ಸ್ನ ತೊಗೊತಾರೆ. ಈಗೊಂದು ಅದು ಏನು ಆ್ಯಕ್ಟಿವ್ ಇಲ್ಲ, ಇನ್ಆ್ಯಕ್ಟಿವ್ ಟ್ಯಾಬ್ಲೆಟ್ ಆಗಿದ್ರು ಕೂಡ, ಇನ್ಆ್ಯಕ್ಟಿವ್ ಪಿಲ್ ಆಗಿದ್ರು ಕೂಡ ಅದನ್ನು ತಗೊಂಡು ಅವ್ರಿಗೆ ಏನಿರುತ್ತಲ್ಲ ಆ ಒಂದು ಥಾಟ್, ನನಗೇನೋ ಕಾಯಿಲೆ ಇದೆ ಅಂತ ಆ ಥಾಟಿಂದ ಅವರು ಹೊರಗಡೆ ಬರ್ತಾರೆ. ಹೇಗೆ? ಆ ಟ್ಯಾಬ್ಲೆಟ್ಸ್ನ ತಗೊಂಡು ಏನಂತ ನಂಬಿರ್ತಾರೆ ಅವರಲ್ಲಿ, ಈ ಒಂದು ಮಾತ್ರೆ ತೊಗೊತಿದ್ದೀನಿ, ನಾನು ಸರಿ ಹೋಗ್ತೀನಿ, ಸರಿ ಹೋಗ್ತೀನಿ ಅಂತ ತಗೊಂಡು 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 ಅವರಿಗಿರುವಂತಹ ಮಾನಸಿಕ ಕಾಯಿಲೆ ಹೋಗುತ್ತೆ. ಅಂದರೆ ನನಗೇನೋ ಕಾಯಿಲೆ ಇದೆ ಅಂತ ಇರುತ್ತಲ್ಲ, ಆ ಒಂದು ಮಾನಸಿಕ ಕಾಯಿಲೆ ಅವರಿಗೆ ಹೋಗುತ್ತೆ, ಅರ್ಥ ಆಯ್ತಾ? ಸೊ ಅದೇ ಒಂದು ಪ್ಲೇಸ್ಬೋ ಟರ್ಮ್ನ ಯಾಕೆ ಇಲ್ಲಿ ಮ್ಯಾನಿಫೆಸ್ಟೇಷನ್ ಕಮ್ಯುನಿಟಿಯಲ್ಲಿ ಯೂಸ್ ಮಾಡ್ತಾರೆ ಅಂದರೆ, because same ಇಲ್ಲಿ ಎಲ್ಲನೂ ಕೂಡ ಪ್ಲೇಸ್ಬೋ ಥರ. ಎಲ್ಲನೂ ಕೂಡ ಅಂತ ಅಂದರೆ, ಫಾರ್ ಎಕ್ಸಾಂಪಲ್ ನಿಮಗೆ ನಮಗೆ ಸಣ್ಣವರಿದ್ದಾಗಿಂದ ಒಂದಿಷ್ಟು ನಂಬಿಕೆಗಳನ್ನ ತುಂಬ್ತಾ ಬಂದುಬಿಟ್ಟಿದ್ದಾರೆ. ಓಕೆ, ನಮ್ಮ ಸುತ್ತಮುತ್ತ ಇರೋ ಜನರಾಗಿರ್ಬೋದು, ಅಪ್ಪ ಆಗಿರ್ಬೋದು, ಅಮ್ಮ ಆಗಿರ್ಬೋದು, ಯಾರೋ, ಓಕೆ, ಒಟ್ಟು ನಮ್ಮ ಸುತ್ತಮುತ್ತ ಇರೋರೆಲ್ಲ. ಈಗ ಫಾರ್ ಎಕ್ಸಾಂಪಲ್ ಕಾಮನ್ ಆಗಿ ಒಂದು ಬಿಲೀಫ್, ಓಕೆ, ಏನು, ನಾನು ತಲೆಗೆ ಎಣ್ಣೆ ಹಚ್ಚಿದ್ರೆ ಕೂದಲು ಬೆಳೆಯುತ್ತೆ. ಓಕೆ, ಹಚ್ಚಲಿಲ್ಲ ಅಂದರೆ ಕೂದಲು ಚೆನ್ನಾಗಿ ಬರಲ್ಲ, ಕೂದಲು ಉದುರುತ್ತೆ, ಕೂದಲು ದಪ್ಪಾಗಿ ಬೆಳೆಯಲ್ಲ, ತೆಳ್ಳಾಗುತ್ತೆ, ನೆಟ್ಟಗೆ ಗ್ರೋತ್ ಆಗಲ್ಲ, ಈ ಥರ ಹೇಳ್ಕೊಂಡು ಬಂದಿರ್ತಾರೆ. ಸೊ ಆಗ ಏನಾಗುತ್ತೆ, ಸೊ ನಾವು ಅದನ್ನು ನಂಬಿರ್ತೀವಿ. ಸೊ ನಾವೇನು ಮಾಡ್ತೀವಿ, ಎಣ್ಣೆ ಹಚ್ಚಿದ್ರೆ ಮಾತ್ರ ನನ್ನ ಕೂದಲು ಚೆನ್ನಾಗಿ ಬೆಳೆಯುತ್ತೆ. ಆ್ಯಂಡ್ ಏನಂದರೆ, ನೀವು ಆ್ಯಕ್ಚುಲಿ ಎಣ್ಣೆನ ನೀಟಾಗಿ ಡೈಲಿ ಅಪ್ಲೈ ಮಾಡ್ಕೊಂಡು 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 ಹೋಗಿ, ಆಗ ಕೂದಲು ತುಂಬ ಚೆನ್ನಾಗಿ ಬೆಳೀತಾ ಹೋಗುತ್ತೆ. ವಾಟ್ಸ್ ಅಲ್ಲಿ ಎಣ್ಣೆ ವರ್ಕ್ ಮಾಡುತ್ತಾ? ಪ್ಲೇಸಿಬೋ ಅಂದರೆ ಅಲ್ಲಿ ಏನಾಗ್ತಿದೆ, ಸೊ ಈಗ ನೀವು ಒಂದು ಥಾಟಿಂದ ಹಚ್ಕೊತಿದ್ದೀರ, ಓಕೆ, ನಾನು ಈ ಎಣ್ಣೆನ ನನ್ನ ತಲೆಗೆ ಹಚ್ಚಿದ್ರೆ ನನ್ನ ಕೂದಲು ಗ್ರೋ ಆಗುತ್ತೆ, ಆ ನಂಬಿಕೆಯಿಂದ ಹಚ್ಕೊತಿದ್ದೀರ. ಸೊ ಅಲ್ಲಿ ಕೂದಲು ಬೆಳೀತಿದೆ. ಓಕೆ, ಸೊ ಅದು ಎಣ್ಣೆ ಹೋಗಿ ಏನೋ ಮ್ಯಾಜಿಕ್ ಮಾಡುತ್ತಾ? ನೋ. ಅಲ್ಲಿ ಮ್ಯಾಜಿಕ್ ಯಾವುದು? ನಿಮ್ಮ ಥಾಟ್. ಓಕೆ, this is a placebo. And usually ನಾನು ಯಾಕೆ ಹೀಗೆ ಹೇಳ್ತಿದ್ದೀನಿ ಎಣ್ಣೆ ಬಗ್ಗೆ ಅಂತ ಅಂದರೆ, ನೋಡಿ, ನನ್ನ ಫ್ರೆಂಡ್ಸ್ ಎಷ್ಟೊಂದು ಜನ ಇದ್ದಾರೆ, ಓಕೆನಾ, ಎಣ್ಣೆನೇ ಹಚ್ಚಲ್ಲ ತಲೆಗೆ. ಅಂದರೆ ಅವರಿಗೆ ಎಣ್ಣೆ ಹಚ್ಚಿದ್ರೇ ಒಂಥರ ಆಗುತ್ತಂತೆ, ಓಕೆನಾ. ಸೊ ಅವರು ಎಣ್ಣೆನೇ ಹಚ್ಚಲ್ಲ. ಎಣ್ಣೆ ಹಚ್ತಿದ್ರು ಅವ್ರ ಕೂದಲು ಗ್ರೋತ್ ಹೇಗಿದೆ ಅಂದರೆ, ನನಗಿಲ್ಲಿ ಬಂದು ಹೇಳಬೇಡಿ, ಅವ್ರು ಫುಡ್ಸ್ ತೊಗೊತಾರೆ, ಅವ್ರು ವಿಟಮಿನ್ಸ್ ತೊಗೊತಾರೆ, ಅವ್ರು ಅದು ತೊಗೊತಾರೆ, ಇದು ತೊಗೊತಾರೆ. ನಾನು ಹೇಳ್ತಿದ್ದೀನಲ್ಲ, ಎವ್ರಿಥಿಂಗ್ is placebo ಅಂತ. ಎಲ್ಲನೂ ಕೂಡ ನಿಮ್ಮ ಥಾಟ್ಸ್ ಮೇಲೆ ವರ್ಕ್ ಮಾಡೋದು. ಈವನ್ ಒಂದು ನಾನು ಟ್ಯಾಬ್ಲೆಟ್ ತೊಗೊತೀನಿ ಅಂದರೂ ಆ ಟ್ಯಾಬ್ಲೆಟ್ ನನಗೆ ವರ್ಕ್ ಆಗೋದು ನಾನು ಅದನ್ನು ಎಸ್ ಇದು ನನಗೆ ವರ್ಕ್ ಆಗುತ್ತೆ ಅಂತ ನಾನೊಂದು ಥಾಟ್ ಇಟ್ಕೊಂಡು ತೊಗೊಂಡ್ರೆ ಮಾತ್ರ ಅದು ನಂಗೆ ವರ್ಕ್ ಆಗೋದು. ನೀವು ತೊಗೊಳ್ಳಿ, ಒಂದು ಟ್ಯಾಬ್ಲೆಟ್ ತೊಗೊಳ್ಳಿ, ಟ್ಯಾಬ್ಲೆಟ್ ತೊಗೊಂಡು ಆ ಟ್ಯಾಬ್ಲೆಟ್ ನುಂಗ್ಬೇಕಾದ್ರೆ ಅಂದ್ಕೊಳ್ಳಿ, ಏ ಈ ಟ್ಯಾಬ್ಲೆಟ್ ನಂಗೆ ಏನು ಕೆಲಸನೇ ಮಾಡಲ್ಲ, ಇದು ನಂಗೆ ವರ್ಕೇ ಆಗಲ್ಲ ಅಂತ ಅಂದ್ಕೊಂಡು ತೊಗೊಳ್ಳಿ. ನೋ, ಅದು ನಿಮ್ಮ ಬಾಡಿಗೆ ವರ್ಕೇ ಮಾಡಲ್ಲ, ಆಯಿತಾ? Don't question me logically, ಅದು ಹೆಂಗೆ ಹೇಳ್ತೀರಾ ನೀವು ಅಂತ, but it's the truth. Okay, truth ಏನಿದ್ರು ಟ್ರೂತೆ. ಓಕೆ, ಇಲ್ಲಿ ಎಲ್ಲನೂ ಪ್ಲೇಸಿಬೋ. ಓಕೆ, ನನ್ನ ಫ್ರೆಂಡ್ಸ್ ಎಷ್ಟೋ ಜನ ಎಣ್ಣೆ ಹಚ್ಚಲ್ಲ, ಅವ್ರ ಕೂದಲು ತುಂಬ ಉದ್ದ ಇದೆ, ನಾನೇ ನೋಡಿದ್ದೀನಿ. Okay, it's just a beliefs, it's just a assumption, it's just your thoughts. Okay, ಇದಂತ ಅಲ್ಲ, ತುಂಬ ನಮಗೆ ಥಾಟ್ಸ್ಗಳಿದೆ. ನಾನು ಹೇಳ್ಕೊಂಡು ಹೋದರೆ ಫೇಸ್ಬುಕ್ಗೆ ನಮ್ಮ ದಿನನಿತ್ಯ ಜೀವನದಲ್ಲಿ ನಾವು ತುಂಬ ಎಲ್ಲನೂ ಕೂಡ ಪ್ಲೇಸಿಬೋನೆ. ಓಕೆ, ಈಗ ನೋಡಿ, ನಾನೇ ಎಕ್ಸಾಂಪಲ್ ಹೋದ್ಸತಿ ನಾನು ವೆಯ್ಟ್ ಲಾಸ್ ವೆಯ್ಟ್ ಗೇನ್ ಬಗ್ಗೆ ಹೇಳ್ತಿರ್ಬೇಕಾದ್ರೆ ಹೇಳಿದೆ ನೋಡಿ, ನೀವೊಂದಿಷ್ಟು ಲಿಮಿಟ್ಸ್ ಹಾಕ್ಕೊಂಡಿರ್ತೀರ. ಈಗ ಊಟ ಮಾಡಿದರೆ ದಪ್ಪ ಆಗ್ತೀನಿ ಅಂತ ಕೆಲವೊಬ್ಬರಿಗೆ ನಂಬಿಕೆ ಇರುತ್ತೆ. ಓಕೆ, ಕೆಲವೊಬ್ಬರಿಗೆ ಥಾಟ್ಸ್ ಇರುತ್ತೆ, ನಂಬಿಕೆ ಅಂತಲೂ ಅನ್ನಲ್ಲ. ಓಕೆ, because ನಂಬಿಕೆ is the ಅಂದರೆ thoughts, belief is the result of a thoughts. ಅರ್ಥ ಆಯಿತಾ? ನೀವು ನಂಬ್ತಿದ್ದೀರಾ ಅಂದರೆ ನೀವು ಮುಂಚೆ ಅದನ್ನು ಯೋಚನೆ ಮಾಡಿದ್ರಿ, ಪದೇ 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 ಯೋಚನೆ ಮಾಡಿ ಅದು ನಂಬಿಕೆ ಆಗಿದೆ. ಸೊ ಓಕೆನಾ? ಸೊ ಈಗ ನಾನು ಏನು ಹೇಳ್ತಿದ್ದೀನಿ, ಈಗ ನಾನು ತಿಂದರೆ ದಪ್ಪ ಆಗ್ತೀನಿ ಅನ್ನೋ ಥಾಟ್ ಇದೆ ನಿಮಗೆ, ಆಗೇನಾಗುತ್ತೆ, ನೀವು ದಪ್ಪ ಆಗ್ತೀರಾ. ನಾನು ತಿಂದರೆ ತೆಳ್ಳ ಆಗ್ತೀನಿ, ಆಗೇನಾಗುತ್ತೆ, ನೀವು ತಿಂದರೆ ತೆಳ್ಳ ಆಗ್ತೀರಾ. ಆ್ಯಂಡ್ ಇವಾಗ ನಾನು ಎಕ್ಸಸೈಸ್ ಮಾಡಿದ್ರೆ ತೆಳ್ಳ ಆಗ್ತೀನಿ, ಎಸ್ ತೆಳ್ಳ ಆಗ್ತೀರಾ. ನಾನು ಎಕ್ಸಸೈಸ್ ಮಾಡಿದ್ರೆ ವೆಯ್ಟ್ ಗೇನ್ ಮಾಡ್ಕೊತೀನಿ, ಎಸ್ ವೆಯ್ಟ್ ಗೇನ್ ಮಾಡ್ತೀರಾ. ಇವೊಂದು ನಾನು ಎಕ್ಸಸೈಸ್ ಮಾಡಲಿಲ್ಲ ಅಂತ ಅಂದರೂ ನಾನು ಆರಾಮಾಗಿ ತೆಳ್ಳ ಇರ್ತೀನಿ, ವೆಯ್ಟ್ ಲಾಸ್ ಮಾಡ್ಕೊಂಡು ತೆಳ್ಳಗೆ ಆರಾಮಾಗಿರ್ತೀನಿ, ಎಸ್ ಆಗುತ್ತೆ.
ಈ ಕ್ರೀಮ್ ಅಪ್ಲೈ, ಈಗ ಫಾರ್ ಎಕ್ಸಾಂಪಲ್ ಕ್ರೀಮ್ಸ್ ಅಪ್ಲೈ ಮಾಡ್ತೀರಾ, ಲೋಷನ್ಸ್ ಅಪ್ಲೈ ಮಾಡ್ತೀರಾ, ಈ ಕ್ರೀಮ್ನ ಹಚ್ಚಿದ್ರೆ ನಾನು ಬೆಳ್ಳಗಾಗ್ತೀನಿ. It's a placebo, it's a thought. ಅಂದರೆ ಇದನ್ನು ಯಾಕೆ ಪ್ಲೇಸಿಬೋ ಎಫೆಕ್ಟ್ ಅಂತ ಕರೀತಾರೆ ಅಂತ ಅಂದರೆ, ಯೂಶ್ವಲಿ ಅಲ್ಲಿ ಏನಂತ ಅಂದರೆ, ಇಲ್ಲಿ ನಿಮ್ಮ ಥಾಟ್ಸೇ ವರ್ಕ್ ಆಗ್ತಿರೋದು ನಿಮಗೆ. ಆ್ಯಕ್ಚುಲಿ ಆ ಒಂದು ಏನು ನೀವು ಪ್ರಾಡಕ್ಟ್ ಅಂತ ಇಟ್ಕೊಂಡಿದ್ದೀರಾ, ಆ ಪ್ರಾಡಕ್ಟಲ್ಲಿ ಕೆಲಸ ಮಾಡ್ತಿಲ್ಲ, ಬಟ್ ನಿಮಗೆ ಆ ಪ್ರಾಡಕ್ಟ್ ಮೇಲೆ ಒಂದು ಥಾಟ್ ಇದೆಯಲ್ಲ, ಲೈಕ್ ಎಸ್ ಇದು ನನಗೆ ರಿಸಲ್ಟ್ ಕೊಡುತ್ತೆ, ಅದಕ್ಕೆ ಆವಾಗ ಆ ಥರ ಆಗುತ್ತೆ. ಈಗ ಫಾರ್ ಎಕ್ಸಾಂಪಲ್ ಈ ಕ್ರೀಮ್ ಹಚ್ಚಿದ್ರೆ ನನ್ನ ಸ್ಕಿನ್ ಕ್ಲಿಯರ್ ಆಗುತ್ತೆ, ಎಸ್. ಬಿಸಿಲಿಗೆ ಹೋದರೆ ನನ್ನ ಟ್ಯಾನ್ ಆಗುತ್ತೆ, ಎಸ್ ಟ್ಯಾನ್ ಆಗುತ್ತೆ. ಬಿಸಿಲಿಗೆ ಹೋದರೆ ನನಗೆ ಟ್ಯಾನ್ ಆಗಲ್ಲ, ಆಗಲ್ಲ. ನೋಡಿ, ನೀವೇ ನಿಮ್ಮ ಲೈಫಲ್ಲಿ ಅಬ್ಸರ್ವ್ ಮಾಡಿ, ಈ ಥರ ಎಷ್ಟೋ ಒಂದು ಥಾಟ್ಸ್ ಅಸಂಪ್ಷನ್ಸ್ನ ಇಟ್ಕೊಂಡು ಹೋಗಿರ್ತೀರ ಆ್ಯಂಡ್ ಅದೇ ನಿಜ ಆಗ್ತಿರುತ್ತೆ. This is what is called as placebo. ಅಂದರೆ ನಿಮ್ಮ ಥಾಟ್ಸ್ ಸತ್ಯ ಆಗ್ತಿರುತ್ತಲ್ಲ, ನಿಮ್ಮ ಥಾಟ್ಸ್ ರಿಯಲ್ ಆಗ್ತಿರುತ್ತಲ್ಲ, ಇದನ್ನು ಪ್ಲೇಸಿಬೋ ಅಂತಾರೆ. Everything is placebo ಅಂದರೆ ಎಲ್ಲನೂ ಕೂಡ ಪ್ಲೇಸಿಬೋ. ಯಾಕೆ ಪ್ಲೇಸಿಬೋ ಅಂತಂದರೆ ನೀವು ಅದ್ರ ಮೇಲೆ ಒಂದು ಥಾಟ್ ಇಟ್ಕೊಂಡಿದ್ದೀರ, ಆ ಥಾಟ್ ಇಲ್ಲೆಲ್ಲ ಕಾಣಿಸ್ತಿದೆ ಅಷ್ಟೇ. ಓಕೆ, ಫಾರ್ ಎಕ್ಸಾಂಪಲ್ ಇವಾಗ ಏನು ನನಗೆ ಯಾವಾಗಲೂ ಒಳ್ಳೇದಾಗುತ್ತೆ, ಎಸ್ ಒಳ್ಳೇದೇ ಆಗ್ತಾ ಹೋಗುತ್ತೆ ನಿಮ್ಮ ಲೈಫಲ್ಲಿ. ಆ್ಯಂಡ್ ಇಲ್ಲ ನನಗೆ ಯಾವಾಗಲೂ ಕೆಟ್ಟದಾಗುತ್ತೆ, ಕೆಟ್ಟದಾಗ್ತಾ ಹೋಗುತ್ತೆ ಲೈಫಲ್ಲಿ. Like everything is a placebo. ಅದನ್ನು ನಾನು ಒತ್ತಿ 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 ಹೇಳೋದು ಬೇಡ. ಆ್ಯಂಡ್ ದಯವಿಟ್ಟು ನಾನು ಒಂದು ರಿಕ್ವೆಸ್ಟ್ ಮಾಡ್ಕೊಳೋದು ಎಲ್ರಿಗೂ ಏನಂತ ಅಂದರೆ, solution is in your thoughts. ನೀವು ನಂಬೋದ್ರಲ್ಲಿ ನಿಮ್ಮ ಸೊಲ್ಯೂಷನ್ ಇಲ್ಲ, ನೀವು ನಿಮ್ಮ ಫೀಲಿಂಗ್ಸಲ್ಲಿ ನಿಮ್ಮ ಸೊಲ್ಯೂಷನ್ ಇಲ್ಲ, ಸೊಲ್ಯೂಷನ್ ಇರೋದು ನಿಮ್ಮ ಥಾಟ್ಸಲ್ಲಿ. Thoughts becomes your assumption, right? So law of ಅಸಂಪ್ಷನ್ನ follow ಮಾಡ್ತಿದ್ದೀರಾ, ದಯವಿಟ್ಟು ಈ ಲಿಮಿಟ್ಸ್ನ ಹಾಕ್ಕೊಳೋದು ಬಿಡಿ. ನನಗೆ ಈ ಡೇಸ್ ಪವರ್ಫುಲ್, ಈ ಡೇಯಲ್ಲಿ ಮ್ಯಾನಿಫೆಸ್ಟ್ ಮಾಡಿದ್ರೆ ತುಂಬ ಬೇಗ ವರ್ಕ್ ಆಗುತ್ತಂತೆ, ಈ ಡೇ ಪವರ್ಫುಲ್, ಈ ಡೇಯಲ್ಲಿ ಮಾಡಿದರೆ ನನಗೆ ತುಂಬ ಚೆನ್ನಾಗಿ ವರ್ಕ್ ಆಗುತ್ತಂತೆ, ಇದು ಇಷ್ಟು ಗಂಟೆಗೆ ಇದು ಮಾಡಬೇಕು, ಇಷ್ಟು ಗಂಟೆಗೆ ಇದು ಮಾಡಬೇಕು. Come on guys, take it natural, okay? ನಿಮ್ಮ ಮನಸ್ಸಿನ ಕೆಲಸ ನಿಮ್ಮ ಥಾಟ್ಸ್ನ ರಿಯಲ್ ಮಾಡೋದು, ಓಕೆ? ಅದಕ್ಕೆ ನೀವು ಯಾವುದೇ ಥರ ಎಕ್ಸ್ಟ್ರಾ ಎಫರ್ಟ್ ಮಾಡಬೇಕಾಗಿಲ್ಲ. ಏನು ಮಾಡಬೇಕು ನೀವು? ಯಾವಾಗಲೂ ನಿಮ್ಮ ಫೇವರಲ್ಲಿ ಯೋಚನೆ ಮಾಡಬೇಕು ಅಷ್ಟೇ. ನನಗೆ ಸೀರಿಯಸ್ಲಿ ಮಾತಾಡ್ಬೇಕು ಅನಿಸ್ತಿದೆ ಇವತ್ತು, ಅದಕ್ಕೆ ಮಾತಾಡ್ತಿದ್ದೀನಿ. ಏನಂತ ಅಂದರೆ, ಸೆಲ್ಫ್ ಲವ್ ಮಾಡಬೇಕು, ಸೆಲ್ಫ್ ಕಾನ್ಸೆಪ್ಟ್ ಮೇಲೆ ವರ್ಕ್ ಮಾಡಬೇಕು. ಅಫ್ಕೋರ್ಸ್ ನಾನು ಸೆಲ್ಫ್ ಕಾನ್ಸೆಪ್ಟ್ ವರ್ಕ್ನ ಅಪೋಸ್ ಮಾಡ್ತೀನಿ, because ನಾನು ಬಿಲೀವ್ ಮಾಡಲ್ಲ ನಿಮ್ಮ ಸೆಲ್ಫ್ ಕಾನ್ಸೆಪ್ಟ್ ಮೇಲೆ ನೀವು ವರ್ಕ್ ಮಾಡಬೇಕು, ನೀವು ಮ್ಯಾನಿಫೆಸ್ಟೇಷನ್ ಮಾಡಬೇಕಂತ ಅಂದರೆ. ನೀವು ನಡೆಯೋದಕ್ಕೆ ನಿಮ್ಮ ಮೇಲೆ ಸೆಲ್ಫ್ ಕಾನ್ಸೆಪ್ಟ್ ವರ್ಕ್ ಮಾಡ್ತೀರಾ, ನೀವು ಮಾತಾಡೋದಕ್ಕೆ ನಿಮ್ಮ ಸೆಲ್ಫ್ ಕಾನ್ಸೆಪ್ಟ್ ವರ್ಕ್ ಮಾಡ್ತೀರಾ, ಊಟ ಮಾಡೋಕ್ಕೆ ಸೆಲ್ಫ್ ಕಾನ್ಸೆಪ್ಟ್ ವರ್ಕ್ ಮಾಡ್ತೀರಾ? ಓಕೆ, ನಿಮ್ಮ ಹಾರ್ಟ್ ಬೀಟ್ ಆಗಬೇಕಂತಂದರೆ ಸೆಲ್ಫ್ ಕಾನ್ಸೆಪ್ಟ್ ವರ್ಕ್ ಮಾಡಬೇಕು. Okay, these are two limiting beliefs. ನನ್ನ ಮೈಂಡ್ಸೆಟ್ ಎಲ್ಲೋ ಇದೆ ಆ್ಯಂಡ್ ನನಗೇನಂದರೆ ನನ್ನ ಥರ ಮೈಂಡ್ಸೆಟ್ ನಿಮಗೂ ಬರಬೇಕಂತ. ಓಕೆ, ಸೊ ಹಂಗಂತ ಯಾರಿಗೂ ಫೋರ್ಸ್ ಮಾಡ್ತಿಲ್ಲ. Okay, still it's your reality. ನೀವೇನು ನಂಬ್ತೀರೋ ಅದೇ ನಿಮ್ಮ ರಿಯಾಲಿಟಿಯಲ್ಲಿ ರಿಫ್ಲೆಕ್ಟ್ ಆಗೋದು. ಓಕೆ, ಅದನ್ನು ನಾನು ಜಾಸ್ತಿ ಹೇಳೋಕ್ಕಾಗಲ್ಲ. ನೀವು ಬಿಲೀವ್ ಮಾಡಿದ್ರೆ, ಸೆಲ್ಫ್ ಕಾನ್ಸೆಪ್ಟ್ ಮೇಲೆ ವರ್ಕ್ ಮಾಡಬೇಕಂತ ನೀವು ಅಂದ್ಕೊಂಡ್ರೆ, ಥಾಟ್ಸ್ ಕೊಟ್ಕೊಂಡ್ರೆ, ಅಫ್ಕೋರ್ಸ್ ನೀವು ಸೆಲ್ಫ್ ಕಾನ್ಸೆಪ್ಟ್ ವರ್ಕ್ ಮಾಡಲೇಬೇಕಾಗತ್ತೆ. ಸೆಲ್ಫ್ ಕಾನ್ಸೆಪ್ಟ್ ಯಾಕೆ ಬೇಕು ಗೊತ್ತಾ? ಸೀರಿಯಸ್ಲಿ ನಾನು ಹೇಳ್ತಿದ್ದೀನಲ್ಲ, self concept is nothing but the thoughts you have about yourself ಅಷ್ಟೇ. ನಿಮ್ಮ ಮೇಲೆ ನಿಮಗೆ ಏನು ಥಾಟ್ಸ್ ಇದೆನೋ ಅದೇ ಸೆಲ್ಫ್ ಕಾನ್ಸೆಪ್ಟ್. ಅರ್ಥ ಆಯ್ತಾ? ಅದನ್ನು ಯಾಕಷ್ಟು ಕಾಂಪ್ಲಿಕೇಟೆಡ್ ಮಾಡ್ಕೊತೀರಾ? I know ನಿಮ್ಮನ್ನು ನೀವು ಪ್ರೀತಿಸೋದು ಇಂಪಾರ್ಟೆಂಟ್, ಓಕೆ. ಹಾಗಂತ ಹೇಳಿ ಯಾಕೆ ಮ್ಯಾನಿಫೆಸ್ಟೇಷನ್ಗೂ ಸೆಲ್ಫ್ ಲವ್ಗೂ ಕಂಪೇರ್ ಮಾಡ್ತೀರಾ? ಈಗ ಏನೋ ಮ್ಯಾನಿಫೆಸ್ಟ್ ಮಾಡಬೇಕು, ಸೆಲ್ಫ್ ಕಾನ್ಸೆಪ್ಟ್ ಮೇಲೆ ವರ್ಕ್ ಮಾಡಿ, ನಿಮ್ಮಲ್ಲಿ ನೀವು ವರ್ಕ್ ಮಾಡಿ. It's not good, yeah, because ನಾನು ನಡೆಯೋದಕ್ಕೆ ನನ್ನ ಮೇಲೆ ನಾನು ವರ್ಕ್ ಮಾಡಲ್ಲ, ನಾನು ಮಾತಾಡಬೇಕಂದ್ರೆ ನನ್ನ ಮೇಲೆ ನಾನು ವರ್ಕ್ ಮಾಡಲ್ಲ, ನನ್ನ ಹೃದಯ ಬಡ್ಕೊಬೇಕು, ನನ್ನ ಹೃದಯ ಆದರೂ ಕೆಲಸನ ಅದು ಕರೆಕ್ಟಾಗಿ ಮಾಡಬೇಕಂತ ಅಂದರೆ ನಾನು ಸೆಲ್ಫ್ ಕಾನ್ಸೆಪ್ಟ್ ವರ್ಕ್ ಮಾಡಲ್ಲ, ನನ್ನ ನಾನು ಪ್ರೀತಿಸಲ್ಲ ನಾನು. ಓಕೆ, ನಾನು ಪ್ರೀತಿಸಿದ್ರು ನನ್ನ ಹೃದಯ ಹೊಡ್ಕೊತಾನೆ ಇರುತ್ತೆ. ಓಕೆ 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 ಸೊ ನಾನಿಲ್ಲಿ ಅರ್ಥ ಮಾಡಿಸ್ತಿರೋದು ಏನಂತ ಅಂದರೆ, ಅದು ನಿಮ್ಮ ಮೈಂಡ್ನ ನ್ಯಾಚುರಲ್ ಫಂಕ್ಷನ್ ಅದು. ಅಂದರೆ ನೀವೇನು ಥಿಂಕ್ ಮಾಡ್ತೀರಾ ಅದನ್ನು ಮ್ಯಾನಿಫೆಸ್ಟ್ ಮಾಡೋದು ನಿಮ್ಮ ಮೈಂಡ್ನ ನ್ಯಾಚುರಲ್ ಕೆಲಸ, ಪವರ್ ಏನಿದೆಯಲ್ಲ ಅದು ಡಿಸೈನ್ ಆಗಿರೋದು ಅದಕ್ಕೆ. ಓಕೆ, ದಯವಿಟ್ಟು ಮ್ಯಾನಿಫೆಸ್ಟೇಷನ್ನ ಯಾಕೆ ಇಷ್ಟು ಕಾಂಪ್ಲಿಕೇಟ್ ಮಾಡ್ಕೊತಿದ್ದೀರಾ ನೀವು? I don't know. Morning ಎದ್ದು ಯೋಗ ಮಾಡಬೇಕು ಎಸ್ ನಾನು ಅಂದ್ಕೊತಿದ್ದೆ. ಓಕೆ, ನಾನು ಯೋಗ ಮಾಡಬೇಕು, ಮೆಡಿಟೇಷನ್ ಮಾಡಬೇಕು, ಆಗ ಮಾತ್ರ. Okay, you do yoga, you do meditation, yes, yoga ಮಾಡಬೇಕು. ಯೋಗ ಮಾಡಿದ್ರೆ it's A hobby ಅಂದರೆ ಮಾಡಿ. ಬಟ್ why you think ನಾನು ಯೋಗ ಮಾಡಿದ್ರೆ ಮಾತ್ರ, ನಾನು ಮೆಡಿಟೇಷನ್ ಮಾಡಿದ್ರೆ ಮಾತ್ರ ನನ್ನ ಮೈಂಡ್ಸೆಟ್ ನೆಟ್ಟಿಗಿರುತ್ತೆ, ಇಲ್ಲ ಅಂದರೆ ಇರಲ್ಲ ಅಂತ ಯಾಕೆ ಥಿಂಕ್ ಮಾಡ್ತೀರಾ? ನೀವು ಯೋಗ ಮಾಡಿದ್ರು ಮಾಡದೇ ಇದ್ದರು, ನೀವು ಮೆಡಿಟೇಷನ್ ಮಾಡಿದ್ರು ಮಾಡದೇ ಇದ್ದರು, ನಿಮ್ಮ ಮೈಂಡ್ಸೆಟ್ ಎಲ್ಲ ತಡೀರಿ. ನನ್ಗೆ ಒಂದು ಕ್ವಶನ್ ಏನಂತ ಅಂದರೆ, ನನಗೆ ಇಷ್ಟೊಂದು ಕ್ವಶನ್ಸ್ ಇದೆ, ಅದನ್ನು ನಿಮಗೆ ಕೇಳ್ತೀನಿ, ನೀವೇ ಆನ್ಸರ್ ಮಾಡಿ ಆಯಿತಾ? ಅದಾದಮೇಲೆ ನಾ ಹೇಳಿದ ಸರಿನಾ ತಪ್ಪಾ ಅಂತ ನೀವೇ ಜಡ್ಜ್ ಮಾಡಿ, ಓಕೆನಾ? ಈಗ ನೋಡಿ, ನಿಮ್ಮ ಮನಸ್ಸಿನ ಕೆಲಸ ಏನಂತ ಅಂದರೆ, ಸೊ ಎಷ್ಟೋ ಕೆಲಸ ಇದೆ, ಅದರಲ್ಲಿ ಅದ್ರ ಕೆಲಸ ಏನಂತ ಅಂದರೆ ನಿಮ್ಮ ಒಂದು ಥಾಟ್ಸ್ನ ರಿಯಾಲಿಟಿ ಮಾಡೋದು ಅದ್ರ ಕೆಲಸ, ಓಕೆನಾ? ಓಕೆ, ನೆಕ್ಸ್ಟ್, ನಿಮ್ಮ ಕಣ್ಣಿನ ಕೆಲಸ ನೋಡೋದು, ನಿಮ್ಮ ಮೂಗಿನ ಕೆಲಸ ಸ್ಮೆಲ್ ಮಾಡೋದು, ನಿಮ್ಮ ಕಿವಿ ಕೆಲಸ ಕೇಳಿಸ್ಕೊಳೋದು, ನಿಮ್ಮ ಬಾಯಿನ ಕೆಲಸ ಮಾತಾಡೋದು, ನಿಮ್ಮ ಹಲ್ಲಿನ ಕೆಲಸ ತೊಗೊಂಡಿದ್ದ ಫುಡ್ನ ಜಗಿಯೋದು, ಇದೆಲ್ಲ ನಿಮ್ಮ ಹಲ್ಲಿನ ಕೆಲಸ. ಓಕೆ, ಸೊ ಇದನ್ನು ಯಾವುದನ್ನು ಮಾಡೋಕ್ಕೆ ನೀವು ಮೆಡಿಟೇಷನ್ ಮಾಡಲ್ಲ, ಇದನ್ನು ಯಾವುದನ್ನು ಮಾಡೋದಕ್ಕೆ ಯೋಗ ಮಾಡಲ್ಲ, ಇದನ್ನು ನ್ಯಾಚುರಲಿ ಇದಾಗ್ತಾನೆ ಇರುತ್ತೆ. ಹಾಗೆ ಮ್ಯಾನಿಫೆಸ್ಟೇಷನ್ ಅನ್ನೋದು ಕೂಡ ನ್ಯಾಚುರಲಿ ಆಗ್ತಾ ಇರುತ್ತೆ. ನೀವು ವರ್ಕ್ ಮಾಡಬೇಕಾಗಿರೋದು ನಿಮ್ಮ ಥಾಟ್ಸ್ ಮೇಲೆ. ಓಕೆ, ನಿಮ್ಮ ಥಾಟ್ಸ್ ಮೇಲೆ. ಅದನ್ನು ಬಿಟ್ಟು ಯೋಗ ಮಾಡ್ತೀನಿ, ಮೆಡಿಟೇಷನ್ ಮಾಡ್ತೀನಿ, ಸೆಲ್ಫ್ ಲವ್ ಮಾಡ್ತೀನಿ, ಸೆಲ್ಫ್ ಎಸ್ಟೀಮ್, ಓಕೆ, ಇದೆಲ್ಲ ಬೇಕು, ಇದೆಲ್ಲ ಬೇಕು, ನಾನು ಬೇಡ ಅಂತ ಹೇಳ್ತಿಲ್ಲ. ಬಟ್ ಲಿಟ್ರಲಿ ಇದೆಲ್ಲದ್ರ ಹಿಂದೆ ಇರೋದು ಪ್ರೊಸೆಸ್ ಏನು? ನಾನು ಮೆಡಿಟೇಷನ್ ಮಾಡಬೇಡಿ ತಪ್ಪು ಅಂತ ಇಲ್ಲಿ ನಿಮಗೆ ಏನೂ ಹೇಳ್ತಾ ಇಲ್ಲ, ಬಟ್ ನಾನು ಸೀರಿಯಸ್ಲಿ ಹೇಳ್ತಿರೋದೇನಂತಂದರೆ, ಬನ್ನಿ ಲಿಮಿಟ್ಲೆಸ್ ಆಗಿ ಬದುಕಿ, ಲಿಮಿಟ್ ಹಾಕ್ಕೊಂಡು ಬದುಕೋದನ್ನ ಬಿಡಿ. ನಿಮಗೆ ಪೀಸ್ಫುಲ್ ಮೆಡಿಟೇಷನ್ನ ನಿಮ್ಮ ಪೀಸಿಗೋಸ್ಕರ ಮಾಡಿ. ನೀವು ಮ್ಯಾನಿಫೆಸ್ಟ್ ಮಾಡೋಕ್ಕೋಸ್ಕರ ಮೆಡಿಟೇಷನ್ ಮಾಡಬೇಡಿ. ಓಕೆ, ಮ್ಯಾನಿಫೆಸ್ಟೇಷನ್ ಮೆಡಿಟೇಷನ್ ಅನ್ನೋ ಟೆಕ್ನಿಕೇ ಇಲ್ಲ ನನಗನ್ಸುತ್ತೆ, ಅದಕ್ಕೆ ನಾನು ಹೇಳ್ತಿದ್ದೀನಿ. ಓಕೆ, ಮ್ಯಾನಿಫೆಸ್ಟೇಷನಲ್ಲಿ ಈ ಬಾಡಿ ಎಕ್ಸಸೈಸ್ ಮಾಡಬೇಕನ್ನೋ ಟೆಕ್ನಿಕ್ಸ್ ಯಾವುದೂ ಇಲ್ಲ. ಓಕೆ, ಸೊ ಅದೆಲ್ಲ ಮಾಡೋದು ನೀವು ಜಸ್ಟ್ ನಾರ್ಮಲ್ಲಾಗಿ ನಿಮಗೆ ಇಷ್ಟ ಆಗುತ್ತೆ ಅಂತ ಮಾಡ್ತೀರ. ಓಕೆ, ನಾನು ಮಾಡ್ತೀನಿ, ನಾನು ಮುಂಚೆ ಮಾಡ್ತಿದ್ದೆ, ಈಗ ಮಾಡ್ತಿಲ್ಲ. Because of ನನಗಾಗ್ತಿಲ್ಲ, <laughs> ಅದಕ್ಕೆ ನಾನು ಮಾಡ್ತಿಲ್ಲ. ಬಟ್ ನನ್ನ ಎಸ್, ಮೆಡಿಟೇಷನ್ ಮಾಡಿದ್ರೆ ಪೀಸ್ ಸಿಗುತ್ತೆ. Okay, I am not oppose ಮಾಡ್ತಿಲ್ಲ ಅದನ್ನು. ಬಟ್ ನಾನು ಹೇಳ್ತಿರೋದೇನು, ಯೋಗ ಮಾಡೋಕ್ಕೆ ಇಷ್ಟನಾ ಮಾಡಿ, ಮೆಡಿಟೇಷನ್ ಮಾಡೋಕ್ಕೆ ಇಷ್ಟನಾ ಮಾಡಿ. ಸೀರಿಯಸ್ಲಿ ತುಂಬ ಪೀಸ್ಫುಲ್ಲಾಗಿರ್ತೀರ. ಬಟ್ ಅದನ್ನು ತಗೊಂಡು ಮ್ಯಾನಿಫೆಸ್ಟೇಷನ್ಗೆ ಯಾಕೆ ಹಾಕ್ತಿದ್ದೀರಾ? ಸ್ಟಿಲ್ ನೀವು ಲಾ ಆಫ್ ಅಸಂಪ್ಷನ್ ಕೂಡ ಲಾ ಆಫ್ ಅಟ್ರಾಕ್ಷನ್ ಮಾಡೋಕ್ಕೆ ಹೊರಟಿದ್ದೀರಾ ಅನ್ಕೊತೀನಿ. Because law of ಅಟ್ರಾಕ್ಷನಲ್ಲೇ ಇದನ್ನೆಲ್ಲ ಮಾಡೋದು, ಲಾ ಆಫ್ ಅಟ್ರಾಕ್ಷನಲ್ಲೇ. ನೋಡಿ, ನನಗೇನು ಅನ್ಸೋದು ನಾನು ಅದನ್ನು ಹೇಳ್ತಿದ್ದೀನಿ. Self love, self love, self love ಮಾಡಿದ್ರೆ ನಾನು ಕೇಳ್ತಿರೋ ಕ್ವಶನ್ ಏನು ನಿಮಗೆ, ಪ್ಲೀಸ್ ನ್ಯಾಚುರಲಿ ಅರ್ಥ ಮಾಡ್ಕೊಳ್ಳಿ. ನಿಮ್ಮ ಪ್ರತಿ ಒಂದು ಬಾಡಿ ಪಾರ್ಟ್ಸು ಕೂಡ, ಅದ್ರ ಪಾಡಿಗೆ ಅದು ಕೆಲಸ ಮಾಡ್ತಿರತ್ತೆ. ಆ ಕೆಲಸನ ನೀವು ಆ್ಯಕ್ಟಿವೇಟ್ ಮಾಡೋಕ್ಕೆ ಮೆಡಿಟೇಷನ್ ಮಾಡ್ತೀರಾ, ಯೋಗ ಮಾಡ್ತೀರಾ? ಇಲ್ಲ ಅಲ್ವಾ? ಮತ್ತು ಯಾಕೆ ಮ್ಯಾನಿಫೆಸ್ಟ್ ಮಾಡೋಕ್ಕೆ ಅದನ್ನು ಮಾಡ್ತೀರಾ? ಓಕೆ, ನಾನು ಹೇಳ್ತಿರೋದು ಏನಂದರೆ, ಮ್ಯಾನಿಫೆಸ್ಟೇಷನು ನಿಮ್ಮ ನ್ಯಾಚುರಲ್ ಪವರ್, ನಿಮ್ಮ ನ್ಯಾಚುರಲ್ ಎಬಿಲಿಟಿ. ಹೇಗೆ ನೀವು ಓಡಾಡ್ತೀರೋ ಅದೇ ರೀತಿ ನೀವು ಮ್ಯಾನಿಫೆಸ್ಟ್ ಮಾಡ್ಬೋದು. ಅರ್ಥ ಆಯ್ತಾ? ನೀವು ಹೇಗೆ ನಿಮ್ಮ ಬ್ರೀತ್ ಮಾಡ್ತೀರಾ ಅಷ್ಟೇ ಈಸಿ ಮ್ಯಾನಿಫೆಸ್ಟೇಷನ್ ಕೂಡ, ಅಷ್ಟೇ ಈಸಿಯಾಗಿ ಮಾಡೋದು ಕೂಡ. ಬಟ್ ನೀವು ಯಾಕೆ ಮ್ಯಾನಿಫೆಸ್ಟೇಷನ್ಗೆ ಏನೇನೋ ಸರ್ಕಸ್ ಮಾಡ್ತೀರಾ? ಸೀರಿಯಸ್ಲಿ, ಎಸ್, ನಾನು ವರ್ಕ್ ಆನ್ your thoughts ಅಂತ ಹೇಳ್ತೀನಿ. ಆ್ಯಂಡ್ ಅಫ್ಕೋರ್ಸ್ ನೀವು ಮೆಡಿಟೇಷನ್ ಮಾಡ್ತಿರೋ, ಇನ್ನೇನು ಮಾಡ್ತಿರೋ, ಸಬ್ಲಿಮಲ್ ಮಾಡ್ತಿರೋ, ಬಟ್ ಸೀರಿಯಸ್ಲಿ ನಾನು ಏನು ಮಾಡ್ತಿರೋ ಬಿಡ್ತಿರೋ, ಬಟ್ ನಾನು ನಿಮ್ಗೆ ಒಂದು ಮಾತ್ರ ಸಜೆಷನ್ ಕೊಡ್ತೀನಿ. ಅಟ್ the end ನೀವು ವರ್ಕ್ ಮಾಡಬೇಕಾಗಿರೋದು ನಿಮ್ಮ ಥಾಟ್ಸ್ ಮೇಲೆ. ಸೊ ಓಕೆ, ನಿಮ್ಮ ಥಾಟ್ಸ್ ಮೇಲೆ ವರ್ಕ್ ಮಾಡಬೇಕಂತ ಅಂದರೆ ನೀವು ಆ ಮೂಮೆಂಟಲ್ಲಿ ನಿಮ್ಮ ಥಾಟ್ಸ್ ಮೇಲೆ ಯಾವ ಥರ ಇದೆ ಅಂತ ಫೋಕಸ್ ಮಾಡಬೇಕು. ಸೀರಿಯಸ್ಲಿ ನಂಗೆ ಗೊತ್ತು ತುಂಬ ಸತಿ ನೆಗೆಟಿವ್ ಅನಿಸುತ್ತೆ, ಬಟ್ ಆ ನೆಗೆಟಿವ್ ಅನ್ಸ್ದಾಗೂ ಪಾಸಿಟಿವ್ ಪರ್ಸಿಸ್ಟ್ ಮಾಡೋ ಥರ ನಿಮ್ಮ ಮೈಂಡಿಗೆ ಟ್ರೈನಿಂಗ್ ಕೊಡಿ ಅಲ್ಲ. ಓಕೆ, ಸೊ ನೋಡಿ, ನನಗೆ ಏನು ಅನಿಸ್ತು ಅದನ್ನು ಹೇಳಿದ್ದೀನಿ. Let's talk this next, ಇನ್ನೊಂದು ವಿಡಿಯೋ ಮಾಡ್ತೀನಿ ಇದ್ರ ಬಗ್ಗೆ. ಬಟ್ ನನಗೆ ಇಷ್ಟು ಕ್ವಶನ್ಸ್ ಇದೆ. ಓಕೆ, ಸೀರಿಯಸ್ಲಿ ನಮ್ಮ ಮನಸ್ಸಿನ ಫಂಕ್ಷನ್ನೇ ಅದು. ಓಕೆ, ನೀವು ಏನು ಮಾಡಿದ್ರು ಮಾಡಲಿಲ್ಲ ಅಂತ ಅಂದರೂ ಅದು ನ್ಯಾಚುರಲಿ ನಿಮ್ಮ ಥಾಟ್ಸಿಂದ ಮ್ಯಾನಿಫೆಸ್ಟ್ ಮಾಡ್ತಾನೇ ಇರುತ್ತೆ ಯಾವಾಗಲೂ non stop. So all you have to do is focus on your thoughts. Okay, please, thoughts, thoughts, thoughts. ನಾನಿಲ್ಲಿರೋದು ಮ್ಯಾನಿಫೆಸ್ಟೇಷನ್ನ easy ಮಾಡೋದಕ್ಕೆ, ಕಾಂಪ್ಲಿಕೇಟ್ ಮಾಡೋದಕ್ಕಲ್ಲ. ಅರ್ಥ ಆಯಿತಾ? ಸೊ ನಿಮಗೇನಾದರೂ ನಾನು ಹೇಳ್ತಾ ಇರೋದು ನಿಜ ಇಷ್ಟ ಆಗಲಿಲ್ಲ ಅಂದರೆ ಅನ್ಸಬ್ಸ್ಕ್ರೈಬ್ ಮಾಡ್ಕೊಂಡು ಹೋಗಿ. ನಾನು ನಿಜವಾಗ್ಲೂ ತಲೆ ಕೆಡಿಸ್ಕೊಳಲ್ಲ. ಒಂದು ಸಬ್ಸ್ಕ್ರೈಬರ್ ಕಡಿಮೆ ಆದರೂ, ಒಂದು ಸಬ್ಸ್ಕ್ರೈಬರ್ ಜಾಸ್ತಿ ಆದರೂ ನಾನು ಏನೂ ತಲೆ ಕೆಡಿಸ್ಕೊಳಲ್ಲ. ನನಗೇನು, Truth is truth. ಅನ್ಸಿದ್ದು ನಾನು ಹೇಳಬೇಕು. ನನಗಾದಷ್ಟು ನನ್ನ ರಿಯಾಲಿಟಿನ ನಾನು ಹೆಂಗೆ ಕ್ರಿಯೇಟ್ ಮಾಡ್ಕೊತಿದ್ದೀನಿ ಅಂದರೆ, ಆದಷ್ಟು ಲಿಮಿಟ್ಲೆಸ್ ರಿಯಾಲಿಟಿನ ನಾನು ಕ್ರಿಯೇಟ್ ಮಾಡ್ಕೊತಿದ್ದೀನಿ. ಆ್ಯಂಡ್ I wish ನೀವು ಕೂಡ ಅದೇ ರೀತಿ ಲಿಮಿಟ್ಲೆಸ್ ರಿಯಾಲಿಟಿನ ಕ್ರಿಯೇಟ್ ಮಾಡ್ಕೊಬೇಕಂತ ಅಷ್ಟೇ. ಹಾಗಂತ ಯಾವುದೂ ಫೋರ್ಸ್ ಇಲ್ಲ. ಇಷ್ಟ ಆದರೆ ವಿಡಿಯೋಸ್ ವಾಚ್ ಮಾಡಿ, ಇಷ್ಟ ಆಗಲಿಲ್ಲ ಅಂದರೆ ಕಮೆಂಟಲ್ಲಿ ಏನು ಬೇಕಿದ್ರೂ ಹಾಕಿ. ಬಟ್ ನಾನು ಒಪಿನಿಯನ್ ನಾನು ಹೇಳ್ತಾ ಇದ್ದೀನಿ ಆ್ಯಂಡ್ ನನಗೆ ಆ ರೈಟ್ಸ್ ಇದೆ, okay? Because everyone is independent ಅಲ್ಲ, ಅಫ್ಕೋರ್ಸ್ ಆ ರೈಟ್ಸ್ ಇದೆ ಅಲ್ವಾ? ಎಲ್ಲರೂ ಕೂಡ ಇಂಡಿಪೆಂಡೆಂಟ್ ಇರಲಿ, ಅವ್ರು ಏನು ಬೇಕಿದ್ರು ಮಾಡ್ಬೋದು, ಹೇಗೆ ಬೇಕಿದ್ರು ಇರ್ಬೋದು, ಓಕೆ? ಸೊ ನನ್ನ ಥಾಟ್ಸ್ನ ನಾನು ಹೇಳ್ತಿದ್ದೀನಿ. ನನ್ನ ಥಾಟ್ಸ್ ಬಂದು ಈ ಥರ ಇದೆ. ಆ್ಯಂಡ್ ಈ ಥಾಟ್ಸ್ನ ನೀವು ಎಷ್ಟು ಅಕ್ಸೆಪ್ಟ್ ಮಾಡ್ಕೊತೀರಾ, ಎಷ್ಟು ಬೇಡ ಅಂತೀರಾ ನನಗೆ ಗೊತ್ತಿಲ್ಲ. ಬಟ್ ಆ ಮೂಮೆಂಟಲ್ಲಿ ನನಗೇನು ಅನಿಸುತ್ತೆ ಅದನ್ನು ಹೇಳೋದು ಮಾತ್ರ ನನಗೆ ಸರಿ ಅನಿಸಿದ್ರೆ ನಾನು ಹೇಳ್ತೀನಿ, ಓಕೆನಾ? ಅದರಲ್ಲೇನು ಬೇರೆ ಮಾತಿಲ್ಲ. And of course I just love being straightforward. ಹೆಂಗಿತ್ತೋ ಹಾಗೆ ಅದು ನಾನು ಹೇಳಬೇಕು ಆ್ಯಂಡ್ ನೋ ಮೋರ್. ಅಂದರೆ ನಾನು ನಿಮಗೆ ಇಲ್ಲಿ ಇನ್ನೊಂದು ಕಡೆ ಬಂದುಬಿಟ್ಟು ನಾನಿಲ್ಲಿ ಮೆಡಿಟೇಷನ್ ಮಾಡಬೇಡಿ, ಯೋಗ ಮಾಡಬೇಡಿ, ಅಥವಾ ಏನು ಸೆಲ್ಫ್ ಲವ್ ಮಾಡಬೇಡಿ, ಅದು ಯಾವುದೂ ಹೇಳ್ತಿಲ್ಲ, ಓಕೆ? ನಾನು ಹೇಳ್ತಿರೋದು ಫುಲ್ ನೀವು ಮಾಡಿ, ಮೆಡಿಟೇಷನು ಮಾಡಿ, ಯೋಗ ಮಾಡಿ, ಸೆಲ್ಫ್ ಲವ್ ಮಾಡಿ, ಸೆಲ್ಫ್ ಕೇರ್ ಮಾಡಿ, ಎಲ್ಲ ಮಾಡಿ, ಓಕೆ? ಬಟ್ ಪ್ಲೀಸ್ ಅದನ್ನು ಮ್ಯಾನಿಫೆಸ್ಟೇಷನ್ನ ಲೈಕ್ ಒಟ್ಟಿಗೆ ತರಬೇಡಿ, because ಮ್ಯಾನಿಫೆಸ್ಟೇಷನೇ ಬೇರೆ, ಅದೇ ಬೇರೆ, okay? That's a whole different concept and manifestation is a whole different concept. And ಮ್ಯಾನಿಫೆಸ್ಟೇಷನಲ್ಲಿ ಅದನ್ನು ಯಾವುದು ತಂದು ಮಿಕ್ಸಪ್ ಮಾಡಬೇಡಿ. ಮ್ಯಾನಿಫೆಸ್ಟೇಷನ್ ಅಂದರೆ ನಿಮ್ಮ ಥಾಟ್ಸ್ ರಿಯಾಲಿಟಿ ಆಗೋದು ಅಷ್ಟೇ. ನಿಮಗೇನೋ ಒಂದು ಐಡಿಯಾ ಇದೆ ತಲೆಯಲ್ಲಿ, ಆ ತಲೆಯಲ್ಲಿರೋ ಐಡಿಯಾ ರಿಯಲ್ ಆಗೋದು ಅಷ್ಟೇ ಮ್ಯಾನಿಫೆಸ್ಟೇಷನ್ ಅಂದರೆ. ಹೋಗಿ ಡೆಫಿನೇಷನ್ ಚೆಕ್ ಮಾಡಿ, ಮ್ಯಾನಿಫೆಸ್ಟೇಷನ್ ಅಂದರೆ ಅಷ್ಟೇ, ಓಕೆ? ಉಳಿದಿದ್ದು ಅಂದರೆ ನಾನು ಹೇಳ್ತಾ ಇರೋದು, ಓಕೆ? ನಾನು ಯೋಗ ಮಾಡಬೇಡಿ, ಮೆಡಿಟೇಷನ್ ಮಾಡಬೇಡಿ ಏನೂ ಹೇಳ್ತಿಲ್ಲ, ನಾನು ಏನೂ ಹೇಳ್ತಿಲ್ಲ. Do whatever you want to do, but ಅರ್ಥ ಮಾಡ್ಕೊಳ್ಳಿ, ಮ್ಯಾನಿಫೆಸ್ಟೇಷನೇ ಬೇರೆ, ಇದಿಷ್ಟೇ ಬೇರೆ. ಮ್ಯಾನಿಫೆಸ್ಟೇಷನಲ್ಲಿ ಈ ಪ್ರೊಸೆಸ್ ತಂದು ಮ್ಯಾನಿಫೆಸ್ಟೇಷನ್ನ ಹೆವಿ ಕಾಂಪ್ಲಿಕೇಟೆಡ್ ಮಾಡಬೇಡಿ ದಯವಿಟ್ಟು. ಇದು ನನ್ನ ಹಂಬಲ್ ರಿಕ್ವೆಸ್ಟ್ ನಿಮಗೆ. ಆ್ಯಂಡ್ ಇನ್ನೊಂದೇನಂತ ಅಂದರೆ, ಪ್ಲೀಸ್ ಗ್ರೂಪಲ್ಲಿ ದಯವಿಟ್ಟು ಯಾರೇನೇ ಡೌಟ್ಸ್ ಕೇಳಿ, ಗೊತ್ತಿದ್ರೆ ನೀವು ಆನ್ಸರ್ ಮಾಡಿ. ದಯವಿಟ್ಟು ಜೋಕ್ ಮಾಡೋಕ್ಕೆ ಹೋಗಬೇಡಿ, ದಯವಿಟ್ಟು ಅವ್ರಿಗೆ ಹರ್ಟ್ ಆಗೋ ಥರ ಪ್ಲೀಸ್ ನಡ್ಕೊಬೇಡಿ. ಇದು ನನ್ನ ಹಂಬಲ್ ರಿಕ್ವೆಸ್ಟ್. ಗ್ರೂಪಿಗೆ ಜಾಯ್ನ್ ಆಗೋರಿಗೂ, ಆಲ್ರೆಡಿ ಇರೋರಿಗೂ. ಇಲ್ಲಿ ಯಾರಿಗೂ ನಾನು ಹರ್ಟ್ ಮಾಡೋಕ್ಕೆ ಈ ವಿಷಯನ ಹೇಳ್ತಿಲ್ಲ. ಬಟ್ ನನಗೇನಂತ ಅಂದರೆ ನೋಡಿ, ಎಲ್ಲರೂ ಒಂದೇ ಮೈಂಡ್ಸೆಟ್ಟಲ್ಲಿ ಇಲ್ಲ, I understand, ಆಯಿತಾ? ಸೊ ಅರ್ಥ ಮಾಡ್ಕೊಳ್ಳಿ, ನಿಮಗೆ ಮ್ಯಾನಿಫೆಸ್ಟೇಷನ್ ಫುಲ್ ಗೊತ್ತಾಗಿದೆ, ನೀವು ಮ್ಯಾನಿಫೆಸ್ಟೇಷನಲ್ಲಿ ಟಾಪಲ್ಲಿದ್ದೀರಾ ಅಂದರೆ ಎಲ್ಲರೂ ಕೂಡ ಆ ಟಾಪಲ್ಲೇ ಇರಲ್ಲ. Because ಈಗಿನ ಸ್ಟಾರ್ಟಿಂಗ್ ಬಂದಿರೋರು ಇರ್ತಾರೆ, ಅವ್ರಿಗೆ ಲಿಟ್ರಲಿ ಈ ಒಂದು ಕಾನ್ಸೆಪ್ಟ್ ಎಕ್ಸಿಸ್ಟ್ ಇದೆ ಅನ್ನೋದೇ ಐಡಿಯಾ ಇಲ್ಲ. ಲೈಕ್ ನಮ್ಮ ಥಾಟ್ಸ್ ರಿಯಾಲಿಟಿ ಆಗುತ್ತೆ ಅನ್ನೋ ಐಡಿಯಾನೇ ಅವರಿಗಿಲ್ಲ. ಅವರಿಗೆ ನೀವು ಫನ್ ಮಾಡಿ ಜೋಕ್ ಮಾಡಿ ನಕ್ಕರೆ ಅದು ತಪ್ಪಾಗುತ್ತೆ. ದಯವಿಟ್ಟು ಆ ಥರ ಮಾಡಬೇಡಿ. Because ನಾವು ಆ ಸ್ಟೇಜಲ್ಲಿದ್ದವ್ರೆ, ನೀವು ಆ ಸ್ಟೇಜಲ್ಲಿದ್ದವ್ರೆ, ಎಲ್ಲರೂ ಆ ಸ್ಟೇಜಲ್ಲಿದ್ದವ್ರೆ. ಎಲ್ಲರೂ 3Dಯಲ್ಲಿ ಫಸ್ಟು ತುಂಬ ಇನ್ವಾಲ್ವ್ ಆದವ್ರೆ. ಓಕೆ, 3Dನೇ ರಿಯಲ್ ಅಂದ್ಕೊಂಡು, 3Dಯಲ್ಲಿ ಆಗೋದೆಲ್ಲ ರಿಯಲ್ ಅಂದ್ಕೊಂಡು ಲೈಕ್ ಕಷ್ಟ ಅನುಭವಿಸ್ಕೊಂಡೇ ಬಂದಿರೋರು, ಆಯಿತಾ? ಯಾರೇ ಮ್ಯಾನಿಫೆಸ್ಟೇಷನಿಗೆ ಬಂದಿದ್ರು ಅವ್ರೇನು ಸುಮ್ಮನೆ ಈಸಿಯಾಗಿ ಬಂದಿಲ್ಲ. ಲೈಫಲ್ಲಿ ತುಂಬ ಕಷ್ಟ ನೋಡೇ ಮ್ಯಾನಿಫೆಸ್ಟೇಷನ್ಗೆ ಎಲ್ಲರೂ ಬಂದಿರೋದು. ಲೈಫೇ ಬೇಡಪ್ಪ, ಸಾಕಾಗ್ಬಿಟ್ಟಿದೆ ಅಂತ ಅನ್ಸೆ ಎಲ್ಲರೂ ಮ್ಯಾನಿಫೆಸ್ಟೇಷನಿಗೆ ಬಂದಿರೋದು. ಓಕೆ, ಸೊ ಎಲ್ರಿಗೂ ಕಷ್ಟ ಇರುತ್ತೆ, ಹೆವಿ ಕಾಂಪ್ಲಿಕೇಟೆಡ್ ಕಷ್ಟನೇ ಇದೆ. ಇಲ್ಲಿರೋರು ಎಲ್ಲರೂ ಕಷ್ಟ ಪಟ್ಕೊಂಡೇ ಇಲ್ಲಿಗೆ ಬಂದಿದ್ದೀರಾ. I know it. Okay, manifestation is a save of all of you. Okay, so ಯಾರಿಗೂ ಜೋಕ್ ಮಾಡಿ ನಗಬೇಡಿ. ಆ್ಯಂಡ್ ನೋಡಿ, ಗ್ರೂಪಲ್ಲಿ ಏನೇ ಡೌಟ್ಸ್ ಇದ್ದರೂ ಹೆದರ್ಕೊಳ್ದೆ, ಭಯ ಇಲ್ಲದೆ ಕೇಳಿ. ನಾನು ಸ್ವಲ್ಪ ಬ್ಯುಸಿ ಇರ್ತೀನಿ, ಅದಕ್ಕೆ ಬೇಗ ರಿಪ್ಲೈ ಮಾಡಲ್ಲ. ಬಟ್ ನಾನು ವಾಯ್ಸ್ ರೆಕಾರ್ಡ್ ಕಳಿಸ್ತೀನಲ್ವ ನಾನು ಫ್ರೀ ಆದಾಗ. ಸೊ ಪ್ಲೀಸ್ ಆದರೆ ಆನ್ಸರ್ ಮಾಡಿ. ಯಾರಿಗೂ ಜೋಕ್ ಮಾಡಿ ನಗಬೇಡಿ, ಅವ್ರಿಗೆ ಹರ್ಟ್ ಆಗುತ್ತೆ. ಸೀರಿಯಸ್ಲಿ, ನಾನು ಗ್ರೂಪ್ ಮಾಡಿರೋದು ಹರ್ಟ್ ಮಾಡೋಕ್ಕಲ್ಲ ಯಾರಿಗೂ. ಓಕೆ, ಹೆಲ್ಪ್ ಆಗಲಿ ಅಂತ ಗ್ರೂಪ್ ಮಾಡಿರೋದು. ಆ್ಯಂಡ್ ಸೊ ದಯವಿಟ್ಟು ನಾನು ಒಂಚೂರು ಗ್ರೂಪ್ ರೂಲ್ಸ್ ಇದೆ ಅಪ್ಪ, ಎಲ್ಲ ಓದ್ಕೊಳ್ಳಿ. ನನಗೆ ಯಾರಿಗೂ ಹೇಳೋಕ್ಕಾಗಲ್ಲ. ಆ್ಯಂಡ್ ಗ್ರೂಪ್ ರೂಲ್ಸ್ನ ಫಾಲೋ ಮಾಡಲಿಲ್ಲ ಅಂದರೆ ನಾನು ರಿಮೂವ್ ಮಾಡ್ತೀನಿ ಎಲ್ರೂ. ಪ್ಲೀಸ್, ಓಕೆ, ಪ್ಲೀಸ್ ಅದು ಗ್ರೂಪ್ ರೂಲ್ಸ್ ಓದ್ಕೊಳ್ಳಿ. I hope ಈ ವಿಡಿಯೋದಿಂದ ನಿಮಗೆ ಹೆಲ್ಪ್ ಆಗಿದೆ ಅಂತ ಅಂದ್ಕೊತೀನಿ. ಆಗಿದ್ರೆ ದಯವಿಟ್ಟು ನನಗೆ ತಿಳಿಸಿ ನಿಮಗೆ ಈ ವಿಡಿಯೋದಿಂದ ಹೆಲ್ಪ್ ಆಗಿದೆ ಅಂತ. Love you all, take care. ಹಾಗೆ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಇದ್ರ ಬಗ್ಗೆ ಇನ್ನೂ ಮಾತಾಡೋದಿದೆ, ನೆಕ್ಸ್ಟ್ ಮಾತಾಡೋಣ. ಸೊ ನಂಗೆ ಗೊತ್ತಿಲ್ಲ, ನಾನು ಹೇಳಿದ್ದು ತುಂಬ ಜನಕ್ಕೆ ಟ್ರಿಗರ್ ಆಗಿರ್ಬೋದು, I don't care. ತುಂಬ ಜನಕ್ಕೆ ಇಷ್ಟನೂ ಆಗಿರ್ಬೋದು, it's okay ಇಷ್ಟ ಆಗಿದ್ರೆ. And thank you for 973 subscribers, it means lot to me. And okay, ನನಗೆ ನೆನಪಾಗಿರಲಿಲ್ಲ ಹೇಳೋಕ್ಕೆ. ನೋಡಿ, ನಾನು ಇಲ್ಲಿ ರಿಕ್ವೆಸ್ಟೆಡ್ ವೀಡಿಯೋಸ್ನ ಮಾಡ್ತಾ ಇರ್ತೀನಿ. Okay, it doesn't mean that ನಾನು ಒಂದು ವೀಡಿಯೋ ಮಾಡ್ತಿದ್ದೀನಿ ಅಂದರೆ ಅದನ್ನು ನಾನು ಕಂಪ್ಲೀಟ್ ಬಂದುಬಿಟ್ಟು ಮ್ಯಾನಿಫೆಸ್ಟ್ ಮಾಡ್ಕೊಂಡಿದ್ದೀನಿ ಅಥವಾ ಮ್ಯಾನಿಫೆಸ್ಟ್ ಮಾಡ್ಕೊಂಡು ಆಗಿದೆ ಅದಕ್ಕೆ ಬಂದು ಹೇಳ್ತಿದ್ದೀನಿ ಅಂತ ಅಲ್ಲ. ಓಕೆ, ನನಗೆ ಗೊತ್ತು, ಲೈಕ್ ಅಂದರೆ ಎಕ್ಸ್ಪೀರಿಯನ್ಸ್ ಇದೆ, ನಂಗೆ ಗೊತ್ತು ಯಾವ ಥರ ಮಾಡಿದ್ರು ಹೀಗೆ ಮಾಡೋದು ಇಷ್ಟೇ ಟೆಕ್ನಿಕ್, because ಅಷ್ಟು ಎಕ್ಸ್ಪೀರಿಯನ್ಸ್ ಆಗಿದೆ. ಸೊ ಮ್ಯಾನಿಫೆಸ್ಟೇಷನ್ ಹೀಗೆ ಮಾಡೋದಂತ ಅದಕ್ಕೆ ಬಂದು ಶೇರ್ ಮಾಡ್ತಾಯಿರ್ತೀನಿ. ಓಕೆ, ನಾನು ಸ್ಕಿನ್, ಓಕೆ, ಪರ್ಫೆಕ್ಟ್ ಸ್ಕಿನ್ ಬಗ್ಗೆ ಒಂದು ವಿಡಿಯೋ ಮಾಡಿದ್ದೆ. ಓಕೆ, ಸೊ ಅದರಲ್ಲಿ ಯಾರೋ ಕಮೆಂಟ್ ಮಾಡಿದರು, ನೀವು ಯಾಕೆ ನಿಮ್ಮ ಸ್ಕಿನ್ನ ಮ್ಯಾನಿಫೆಸ್ಟ್ ಮಾಡ್ಕೊಂಡಿಲ್ಲ ಅಂತ ಏನೋ ಕಮೆಂಟ್ ಮಾಡಿದರು. ಸ್ಕಿನ್ ಮ್ಯಾನಿಫೆಸ್ಟ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬರ್ಸ್ ಮ್ಯಾನಿಫೆಸ್ಟ್ ಮಾಡ್ಕೊಂಡಿಲ್ಲ, ಬ್ಯೂಟಿ ಮ್ಯಾನಿಫೆಸ್ಟ್ ಮಾಡ್ಕೊಂಡಿಲ್ಲ ಅಂತ ಯಾರೋ ನನಗೆ ಕಮೆಂಟ್ ಮಾಡಿದರು. ನನ್ನ ಸ್ಕಿನ್ ನನಗೆ ಪರ್ಫೆಕ್ಟ್ ಇದೆ. ನನಗೆ ನನ್ನ ಸ್ಕಿನ್ ಮೇಲೆ ಏನೋ ಏನೋ ಲೈಕ್ ಅಪ್ಪ ನನಗೆ ಇಷ್ಟ ಆಗಲ್ಲಪ್ಪ ನನ್ನ ಸ್ಕಿನ್ ನೋಡಿ ಅನ್ನೋ ಥರ ಫೀಲಿಂಗ್ ಇಲ್ಲ. ನನ್ನ ಸ್ಕಿನ್ ಬಗ್ಗೆ ನನಗೆ ಲೈಕ್ ಏನು ಕಂಫರ್ಟಬಲ್ ಇದೆ, ನನಗೇನು ಅನಿಸಿಲ್ಲ ಇದುವರೆಗೂ ನನ್ನ ಸ್ಕಿನ್ ಚೆನ್ನಾಗಿಲ್ಲ ಅಂತ. ಆ್ಯಂಡ್ ತೀರಾ ವೈಟ್ ಆಗೋಕ್ಕೂ ನನಗೆ ಇಷ್ಟ ಇಲ್ಲ. ನಾರ್ಮಲ್ ಸ್ಕಿನ್ ನನಗೆ, ಅಂದರೆ ನಾರ್ಮಲ್ ಆಗಿ ಮೀಡಿಯಮ್ ಕಲರ್ ನನಗಿದ್ದೀನಿ. So I am satisfied with my skin, ಆಯಿತಾ? ಆ್ಯಂಡ್ ಇನ್ನೊಂದು ಹೇಳಬೇಕಂದ್ರೆ ಬ್ಯೂಟಿ, ನನಗೆ ಯಾರೂ ಇದುವರೆಗೂ ನೀನು ಚೆನ್ನಾಗಿಲ್ಲ, ನೀನು ಕೆಟ್ಟದಾಗಿದೆಯಾ, ಯಾರೂ ನಂಗೆ ಹೇಳಿಲ್ಲ. ಓಕೆ, because ನನಗೆಲ್ಲರೂ ನಾನು ಚೆನ್ನಾಗಿದ್ದೀನಿ ಅಂತಲೇ ಹೇಳಿರೋದು. ಸೊ ನನಗೆ ಹೈ ಲೆವೆಲ್ ಕಾನ್ಫಿಡೆನ್ಸ್ ಇದೆ, ನಾನು ತುಂಬ ಚೆನ್ನಾಗಿದ್ದೀನಿ ಅಂತ. Because I always receive the compliments like this from my, ನಾನು ಸಣ್ಣವಳಿದ್ದಾಗಿಂದನೂ ನಾನು ಇದೇ ರೀತಿ ಕಾಂಪ್ಲಿಮೆಂಟ್ಸ್ ಸಿಕ್ಕಿರೋದು. ಡಸಂಟ್ ಮೀನ್ that ಚೆನ್ನಾಗಿಲ್ಲ ಅಂತಲೂ ಹೇಳಿದ್ದಾರೆ, ಬಟ್ ಜಾಸ್ತಿ ಕಾಂಪ್ಲಿಮೆಂಟ್ ಸಿಕ್ಕಿರೋದಂತೂ ಚೆನ್ನಾಗಿದ್ದೀನಿ ಅಂತ. ಸೊ ಒಂದು ಲೆವೆಲಲ್ಲಿ ನನ್ನ ಕನ್ನಡಿ ನೋಡಿಕೊಂಡ್ರೆ ನನಗೊಂದು ಫೀಲ್ ಇದೆ ನಾನು ಚೆನ್ನಾಗಿದ್ದೀನಿ ಅಂತ. ಸೊ ಚೆನ್ನಾಗಿದ್ದೀನಿ ಅಂತ ಗೊತ್ತಿದ್ಮೇಲೆ ಯಾಕೆ ಬ್ಯೂಟಿನ ಮ್ಯಾನಿಫೆಸ್ಟ್ ಮಾಡ್ಕೊಬೇಕು? ವೆನ್ ನನಗೆ ಗೊತ್ತಿದೆ ನಾನು ಬ್ಯೂಟಿಫುಲ್ ಅಂತ, ಇನ್ನು ಯಾಕೆ ಬ್ಯೂಟಿನ ಮ್ಯಾನಿಫೆಸ್ಟ್ ಮಾಡ್ಕೊಬೇಕು? ಆ್ಯಂಡ್ ಲಾಸ್ಟ್ ಕ್ವಶನ್ is, ಅಂದರೆ ಲಾಸ್ಟ್ ಏನೋ ಹೇಳಿದ್ರಲ್ಲ, ಸಬ್ಸ್ಕ್ರೈಬರ್ಸ್ ಯಾಕೆ ಮ್ಯಾನಿಫೆಸ್ಟ್ ಮಾಡ್ಕೊಂಡಿಲ್ಲ ಅಂತ. ನೋಡಿ, ನಾನು ಚಾನಲ್ ಓಪನ್ ಮಾಡಿದ್ದು ಸಬ್ಸ್ಕ್ರೈಬ್ ಮಾಡ್ಕೊಬೇಕು, ದುಡ್ಡು ಮಾಡ್ಕೊಬೇಕು, ಆ ಇಂಟೆನ್ಷನ್ ಇಟ್ಕೊಂಡು ನಾನು ನಿಜವಾಗ್ಲೂ ಸೀರಿಯಸ್ಲಿ ಚಾನಲ್ ಓಪನ್ ಮಾಡಿಲ್ಲ. ನಾನು ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದ್ದು ಅಷ್ಟೆ. ನನಗೆ ಲೈಕ್ ಮ್ಯಾನಿಫೆಸ್ಟೇಷನ್ ಬರೋಕ್ಕಿಂತ ಮುಂಚೆ ನಾನು ಹೆಂಗಿದ್ದೆ ನನ್ನ ಲೈಫಲ್ಲಿ ಅನ್ನೋದು ನನಗೆ ಗೊತ್ತಿದೆ. ಓಕೆ, ಎಷ್ಟು ಕಷ್ಟ ಅನುಭವಿಸಿದ್ದೀನಿ ನನ್ನ ಲೈಫಲ್ಲಿ ಅಂತ ನನಗೆ ಗೊತ್ತಿದೆ. ಓಕೆ, ಆಯಿತಾ? ನನ್ನ ಲೈಫಲ್ಲಿ ನಾನು ಎಷ್ಟು ಕಷ್ಟಪಟ್ಟಿದ್ದೀನಿ ನಾನು ಇವತ್ತು ಈ ಸ್ಟೇಜಿಗೆ ಬರೋದಕ್ಕೆ ಅಂತ ನನಗೆ ಗೊತ್ತಿದೆ. ಓಕೆ, ನಾನು ಹ್ಯಾಪಿಯಾಗಿ ಖುಷಿಯಾಗಿ ಇವತ್ತು ನಾನು ಇದ್ದೀನಿ ಅಂದರೆ ಅದಕ್ಕೆ ರೀಸನ್ ನಾನು ಅಷ್ಟು ಹಿಂದೆ ಅಂದರೆ ಅಷ್ಟು ಕಷ್ಟಪಟ್ಟಿದ್ದೆ ಅಂತಲ್ಲ. ಬಟ್ ನನಗೇನು ನಾನು ಓಲ್ಡ್ ಸ್ಟೋರಿ ರಿಪೀಟ್ ಮಾಡೋಕ್ಕೆ ನಂಗೆ ಇಷ್ಟ ಇಲ್ಲ. ಬಟ್ ನಾನು ಎಷ್ಟು ಕಷ್ಟದಲ್ಲಿದ್ದೆ, ಎಷ್ಟು ಡೌನಲ್ಲಿದ್ದೆ. ಸೊ ಆಗ ನಂಗೆ ಯಾರಾದರೂ ಬೇಕನ್ನಿಸ್ತಿತ್ತು, ಬಟ್ ನನಗೆ ಯಾರೂ ಲೈಕ್ ಪಿಕಪ್ ಮಾಡೋಕ್ಕೆ ಯಾರೂ ಇರಲಿಲ್ಲ. ಓಕೆ, ನಂಗೆ ಬಂದು ಯಾರು ಓಕೆ ಈ ಥರ ಅಡ್ವೈಸ್ ಕೊಡೋರು, ಈ ಥರ ಲೆಫ್ಟ್ ಅಪ್ ಮಾಡೋರು ಯಾರೂ ಇರಲಿಲ್ಲ ನನಗೆ. ಓಕೆ, ಸೊ ನನಗನ್ಸಿದ್ದು ಒಂದೇ, ಓಕೆ, ನನ್ನ ಥರನೇ ಎಷ್ಟೋ ಜನ ಈ ಥರ 3Dಯಲ್ಲಿ ಸಿಕ್ಕಾಕೊಂಡು ಒದ್ದಾಡ್ತಿರ್ತಾರೆ. ಓಕೆ, ಸೊ ಅವರಿಗೂ ಈ ವಿಷಯನ ನಾನು ಶೇರ್ ಮಾಡಬೇಕು, ಅವ್ರಿಗೂ ಇಷ್ಟ ಆಗಬೇಕು, ಅವ್ರ ಲೈಫು ಚೇಂಜ್ ಆಗಬೇಕು ಅಂತ ಮಾತ್ರ ವೀಡಿಯೋಸ್ ಮಾಡ್ತಿರೋದು. ಸಬ್ಸ್ಕ್ರೈಬರ್ಸ್ಗೆ ಅಂತ ಅಲ್ವೇ ಅಲ್ಲ. ನನಗೆ ಫೇಮ್ ಬೇಕಾಗಿಲ್ಲ, ನನಗೆ ಸಬ್ಸ್ಕ್ರೈಬರ್ಸ್ ಬೇಕಾಗಿಲ್ಲ. Truly I am satisfied. Okay, ನನ್ನ ವರ್ಕ್ ಇಷ್ಟ ಆಯಿತಾ, ಒಬ್ರಿಗೆ ಹೆಲ್ಪ್ ಆಯಿತಾ ನನ್ನಿಂದ, ಸಾಕು ನಂಗಷ್ಟೆ. ಆ ಮೈಂಡ್ಸೆಟ್ ನಾನು ಇದ್ದಿದ್ರೆ ಯಾವತ್ತೂ ಮ್ಯಾನಿಫೆಸ್ಟ್ ಮಾಡ್ಕೊತಿದ್ದೆ. ಓಕೆ, ನನಗೇನಾದರೂ ನನ್ನ ಫೇಮ್ ಬೇಕು, ನಂಗೆ ಅದು ಹೋಗಬೇಕು, ಇದಾಗಬೇಕು, ಅಷ್ಟು ಇಂಪಾರ್ಟೆಂಟ್ ಅಂತ ಅಂತಿದ್ರೆ ನಾನು ಫಸ್ಟ್ ಥಿಂಗ್ ಅದನ್ನೇ ಮ್ಯಾನಿಫೆಸ್ಟ್ ಮಾಡ್ಕೊತಾ ಇದ್ದೆ. ಓಕೆ, ನಾನು ಇವಾಗೆಲ್ಲ ಮ್ಯಾನಿಫೆಸ್ಟ್ ಮಾಡ್ಕೊಂಡು ನಂಗೆ ಏನೇನು ಬೇಕೋ ಅದನ್ನು ಮ್ಯಾನಿಫೆಸ್ಟ್ ಮಾಡ್ಕೊತಿದ್ದೀನಿ, ಮಾಡ್ಕೊಂಡಿದ್ದೀನಿ. Okay, happy with it. And sorry, ನಾನು ಹರ್ಟ್ ಆಗೋ ಥರ ಹೇಳ್ತಿಲ್ಲ, ಬಟ್ ನಿಮ್ಗೆ ಆನ್ಸರ್ ಮಾಡಬೇಕಿತ್ತು. ಓಕೆ, ನಾನು ನೆಕ್ಸ್ಟ್ ನನಗೆ ರಿಕ್ವೆಸ್ಟ್ ಮಾಡ್ಕೊತಾರೆ ಈ ವಿಡಿಯೋ ಮಾಡಿ ಅಂತ, ಆ ವಿಡಿಯೋನ ನಾನು ಮಾಡ್ತೀನಿ, because ಅದು ನನ್ನ ಸಬ್ಸ್ಕ್ರೈಬರ್ಸಿಗೋಸ್ಕರ. And it doesn't mean that ನಾನು ಮಾಡೋ ಎಲ್ಲ ವೀಡಿಯೋದಲ್ಲಿ ಹೇಳೋ ಎಲ್ಲದನ್ನು ನಾನು ಮ್ಯಾನಿಫೆಸ್ಟ್ ಮಾಡ್ಕೊಬೇಕಂತಲ್ಲ. ಈಗ ಯಾರಿಗೋ ಜಾಬ್ ಬೇಕಾಗಿರುತ್ತೆ. ಓಕೆ, ನಾನು ಬೀಯಿಂಗ್ ಎ ಸ್ಟೂಡೆಂಟ್ ನನಗೇನು ಜಾಬ್ ಬೇಕಾ? ನಾನು ಅದನ್ನು ಮ್ಯಾನಿಫೆಸ್ಟ್ ಮಾಡಬೇಕಾ? ಯಾಕೆ ಮಾಡಬೇಕು? ನನಗಿದೆಯಲ್ಲ, ಓದೋದೇ ನನಗೆ ತುಂಬ ಇದೆ, ನಿನ್ನ ಜಾಬ್ನೇ ಏನಕ್ಕೆ ಮ್ಯಾನಿಫೆಸ್ಟ್ ಮಾಡ್ಕೊಬೇಕು? ಸೊ ಅವರಿಗೆ ಹೆಲ್ಪ್ ಆಗಲಿ ಅಂತ ಮಾಡ್ತೀನಿ. ನೀನು ಒಬ್ರು ಯಾರೋ ಬಂದುಬಿಟ್ಟು ನನಗೆ ಮ್ಯಾರೇಜ್ ಮ್ಯಾನಿಫೆಸ್ಟ್ ಮಾಡಬೇಕು, ಸೊ ಮ್ಯಾರೇಜ್ ಮ್ಯಾನಿಫೆಸ್ಟೇಷನ್ಗೆ ವಿಡಿಯೋ ಮಾಡಿ ಅಂತ ಹೇಳ್ತಾರೆ. ನಾನು ಯಾರ ಜೊತೆನಾದ್ರು ಮ್ಯಾರೇಜ್ ಮ್ಯಾನಿಫೆಸ್ಟ್ ಮಾಡ್ಕೊತಿದ್ದೀನ ಅಥವಾ ವಯಸ್ಸ ನಂದು ಮದುವೆ ಆಗೋ ವಯಸ್ಸ ನನಗೇನಾದರೂ?
ನೋ, ನನಗೇನು ಅಷ್ಟೇನು ಅರ್ಜೆಂಟ್ ಇದೆಯಾ? ಸೊ ಇಲ್ಲ, ಅದನ್ನು ಮ್ಯಾನಿಫೆಸ್ಟ್ ಮಾಡ್ಕೊಳಲ್ಲ. ನೋಡಿ, ನಿಮಗಿರೋ ಡಿಸೈರ್ಸೇ ನನಗೂ ಇರಲ್ಲ, ನಿಮ್ಗೆ ಅನ್ಸೋದೇ ನನಗೂ ಅನಿಸಲ್ಲ. ಓಕೆ, ನನಗೆ ಬೇರೆ ಬೇರೆ ಡಿಸೈರ್ಸ್ ಇದೆ, ಅದನ್ನು ನಾನು ಮ್ಯಾನಿಫೆಸ್ಟ್ ಮಾಡ್ಕೊತಿದ್ದೀನಿ. ಸೊ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಓಕೆ, ನನ್ನ ಪರ್ಫೆಕ್ಟ್ ಸ್ಕಿನ್, ನನ್ನ ಸ್ಕಿನ್, ನನಗೆ ಇನ್ಸೆಕ್ಯೂರಿಟಿ ಫೀಲ್ ಇಲ್ಲ. ಓಕೆ, ನನ್ನ ಸ್ಕಿನ್ ಮೇಲೆ. ಸೊ ಅದೆಲ್ಲ ನನಗೆ ಹೋಗಿದೆ, ಅದು ನನಗೆ ಯಾವುದೂ ಇಲ್ಲ. ಓಕೆ, ನನ್ನ ಬ್ಯೂಟಿ ಬಗ್ಗೆ ಇನ್ಸೆಕ್ಯೂರಿಟಿ ಫೀಲೇ ನನಗಿಲ್ಲ. ಓಕೆ, ಆ ಫೀಲಿಂಗೇ ನನಗಿಲ್ಲ. ಸೊ ಇದ್ದರೆ ನಾನು ಮಾಡ್ಕೊತಿದ್ದೆ. ಓಕೆ, ನನಗೆ ಅನಿಸಿದ್ರೆ ಓಕೆ ನನ್ನ ಕಣ್ಣು ಸರಿ ಇಲ್ಲ ಅನ್ಸಿದ್ರೆ, ಓಕೆ ನನ್ನ ಮೂಗು ಸರಿ ಇಲ್ಲ ಅನ್ಸಿದ್ರೆ, ಓಕೆ ನನ್ನ ಬ್ಯೂಟಿ ಸರಿಗಿಲ್ಲ ಅನ್ಸಿದ್ರೆ ನಾನು ಮ್ಯಾನಿಫೆಸ್ಟ್ ಮಾಡ್ತಿದ್ದೆ. ಓಕೆ, ನನಗೆ ಯಾವಾಗಲೂ ಕೂಡ ನಾನು ಚೆನ್ನಾಗಿದ್ದೀನಿ ಅನ್ನೋದೇ ನನ್ನ ಮೈಂಡಲ್ಲಿರೋದು. ಓಕೆ, ನನ್ನ ಮೈಂಡಲ್ಲಿ ಬರೋ ಫಸ್ಟ್ ಥಾಟ್ ಚೆನ್ನಾಗಿದ್ದೀನಿ ಅಂತ. ನಾನು ಕನ್ನಡಿ ಮುಂದೆ ನನ್ನ ಮುಖ ನೋಡಿಕೊಂಡ್ರೆ ನಾನು ಚೆನ್ನಾಗಿದ್ದೀನಿ ಅಂತ. ಸೊ ಅದನ್ನು ಮ್ಯಾನಿಫೆಸ್ಟ್ ಮಾಡೋ ಅವಶ್ಯಕತೆ ನನಗಿಲ್ಲ. ಸೊ ಪ್ಲೀಸ್ ನೋಡಿಕೊಂಡು ಕಮೆಂಟ್ ಮಾಡಿ. ಓಕೆ, ಸೊ ಎಷ್ಟು ಹೇಳಬೇಕಂತ ಅಂದ್ಕೊಂಡಿರಲಿಲ್ಲ, ಬಟ್ ಸಾರಿ ನಾನು ಹೇಳಿದ್ರಿಂದ ಹರ್ಟ್ ಆಗಿದೆ, ಬಟ್ ನಾನು ಹೇಳಬೇಕಿತ್ತು, ಅದಕ್ಕೆ ಹೇಳಿದೆ. ಸೊ ನೆಕ್ಸ್ಟ್ ಏನೋ ವಿಡಿಯೋ ಮಾಡ್ತೀನಿ, ಡಸಂಟ್ ಮೀನ್ that ನಾನು ಅದನ್ನು ಮ್ಯಾನಿಫೆಸ್ಟ್ ಮಾಡ್ಕೊಂಡು ನಿಮ್ಗೆ ವಿಡಿಯೋ ಮಾಡಬೇಕಂತಲ್ಲ. ಬಟ್ ನನಗೆ ಗೊತ್ತು ಅಲ್ವಾ ಹೆಂಗೆ ಮ್ಯಾನಿಫೆಸ್ಟ್ ಮಾಡಬೇಕಂತ. Because doesn't mean ನಾನು ಮ್ಯಾನಿಫೆಸ್ಟ್ ಮಾಡಿದ್ದೀನಿ. ಓಕೆ, ನಾನು ಎಲ್ಲ ಏರಿಯಾಸಲ್ಲೂ ಮ್ಯಾನಿಫೆಸ್ಟ್ ಮಾಡ್ಕೊಂಡಿದ್ದೀನಿ. ಮ್ಯಾನಿಫೆಸ್ಟ್ ಮಾಡೋ ಟೈಮಲ್ಲಿ ನಾನು ಮಾಡ್ಕೊಂಡಿದ್ದೀನಿ, ಆ ಚೇಂಜಸ್ ಆಗಿದೆ, ಅದು ನನಗೆ ಗೊತ್ತಿದೆ. ಅದನ್ನು ನಾನು ಶೇರ್ ಮಾಡ್ತಾ ಹೋಗ್ತೀನಿ ನಿಮಗೆ, ಅದನ್ನೇನು ನಾನೇ ಇಟ್ಕೊಂಡು ಕೂರಲ್ಲ. ಸೊ ಶೇರ್ ಮಾಡಿದಾಗ ನಿಮಗೆ ಅರ್ಥ ಆಗುತ್ತೆ ಏನೇನು ಮ್ಯಾನಿಫೆಸ್ಟ್ ಮಾಡಿದ್ದೀನಿ ಅಂತ. I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ. Love you all, take care, bye bye.